ಯುವಚೆತನ ಯುವ ಸಾಧಕರನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಕಾರ್ಯಕ್ರಮ. ಎಲೆಮರೆ ಕಾಯಂತಿರುವ ಯುವ ಪ್ರತಿಭೆಗಳನ್ನು ಗುರುತಿಸಿ ಅವರನ್ನು ಸಮುದಾಯಕ್ಕೆ ಪರಿಚಯಿಸುವ ವಿನೂತನ ಕಾರ್ಯಕ್ರಮವೇ ಯುವಚೆತನ. ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ 9:50ಕ್ಕೆ, ಮರುಪ್ರಸಾರ ಗುರುವಾರ ಮಧ್ಯಾಹ್ನ 3:10ಕ್ಕೆ ನಿಮ್ಮ ನೆಚ್ಚಿನ Janadhwani 90.8 ಕಂಪನಾಂಕದಲ್ಲಿ.
ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ಇದು Janadhwani Radio 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಯುವ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಯುವಚೆತನ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ವಿದ್ಯೆ ಎಂಬುದು ಯಾರ ಸೊತ್ತಲ್ಲ. ಶ್ರದ್ಧೆ ವಹಿಸಿ ಶ್ರಮಪಟ್ಟು ಓದಿದರೆ ಎಲ್ಲವೂ ಸಾಧ್ಯ ಎಂಬುದರಲ್ಲಿ ಇಂದಿನ ಕಾರ್ಯಕ್ರಮದ ಯುವ ಪ್ರತಿಭೆಯು ಸೂಕ್ತ ನಿದರ್ಶನವಾಗಿದ್ದಾರೆ. ಹೌದು, ಈ ದಿನದ ಯುವಚೆತನ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ಯುವ ಪ್ರತಿಭೆಯು ಓದಿನ ಮೇಲಿನ ಶ್ರದ್ಧೆಯಿಂದ ಪದವಿ ಶಿಕ್ಷಣವನ್ನು ಪಡೆದು ತದನಂತರ ಸ್ನಾತಕೋತ್ತರ ಪದವಿಯಲ್ಲಿ Kannada ವಿಷಯದಲ್ಲಿ ಉತ್ತಮವಾದ ಅಧ್ಯಯನವನ್ನು ನಡೆಸಿ ಎಂ.ಎ. ಶಿಕ್ಷಣವನ್ನು ಪಡೆದು ಉತ್ತಮ ಅಂಕಗಳನ್ನು ಗಳಿಸಿದ ಕಾರಣ ಮೈಸೂರು ವಿಶ್ವವಿದ್ಯಾನಿಲಯದಿಂದ 11 ಚಿನ್ನದ ಪದಕಗಳು ಹಾಗೂ 5 ನಗದು ಬಹುಮಾನಕ್ಕೆ ಭಾಜನರಾಗಿರುವಂತಹ ನಮ್ಮ H D Kote ತಾಲೂಕಿನ ಕುಣಿಗಲು ಗ್ರಾಮದ ಕುಮಾರಿ kavya ಸೀರವರು ಈ ದಿನದ ಯುವಚೆತನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ. ಹಾಗಾದರೆ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಅವರ ಓದಿನ ಹಿಂದಿನ ಶ್ರದ್ಧೆ ಹಾಗೂ ಪರಿಶ್ರಮದ ಕುರಿತು, ಈ 11 ಚಿನ್ನದ ಪದಕಕ್ಕೆ ಭಾಜನರಾದ ಅನುಭವದ ಕುರಿತು ತಮ್ಮ ಅನುಭವವನ್ನು ನಮ್ಮ ಜೊತೆ ಹಂಚಿಕೊಳ್ಳಿದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. kavya ಅವರೇ, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
Thank you sir.
Kavya ಅವರೇ, ಮೊದಲಿಗೆ ತಮಗೆ ಅಭಿನಂದನೆಗಳು. ತಾವು ಮೈಸೂರು ವಿಶ್ವವಿದ್ಯಾನಿಲಯದಿಂದ ಎಂ.ಎ. ಪದವಿ ಶಿಕ್ಷಣವನ್ನು ಪಡೆದು ಉತ್ತಮ ಅಂಕವನ್ನು ಗಳಿಸಿ 11 ಚಿನ್ನದ ಪದಕವನ್ನು ಹಾಗೂ 5 ನಗದು ಬಹುಮಾನಕ್ಕೆ ಭಾಜನರಾಗಿರುವಂಥದ್ದು, ನಮ್ಮ ತಾಲೂಕಿನ ಯುವ ಪ್ರತಿಭೆಯಾಗಿ ಒಂದು ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಈ ಪ್ರಶಂಸೆಗೆ ಭಾಜನರಾಗಿರುವಂಥದ್ದು ತುಂಬ ಖುಷಿಯ ವಿಚಾರ. ತಮಗೆ ಮೊದಲು ಅಭಿನಂದನೆಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
ಧನ್ಯವಾದಗಳು ಸರ್.
ಹೇಗೆ ಅನಿಸ್ತಿದೆ ತಮಗೆ ಈ ಎಂ.ಎ. ಪದವಿ ಶಿಕ್ಷಣದಲ್ಲಿ 11 ಚಿನ್ನದ ಪದಕಕ್ಕೆ ಭಾಜನರಾಗಿರುವಂಥದ್ದು, ತಮ್ಮ ಓದಿನ ಹಿಂದಿನ ಆಸಕ್ತಿ ಆಗಿರ್ಬೋದು, ಶ್ರದ್ಧೆ ಆಗಿರ್ಬೋದು, ಇದರ ಅನುಭವವನ್ನು ಹಂಚ್ಕೊಳ್ಳಿ.
ಮೊದಲಿಗೆ ತುಂಬ ಖುಷಿ ಆಗ್ತಿದೆ. ಯಾಕಂತಂದರೆ ಇವಾಗ 11 goldmedal ಮತ್ತು 5 ನಗದು ಬಹುಮಾನವನ್ನು ಪಡ್ಕೊಂಡಿರುವಂಥದ್ದು ತುಂಬ ಖುಷಿಯನ್ನು ಕೊಟ್ಟಿದೆ. ನನ್ನ ಖುಷಿ ಅನ್ನೋದಕ್ಕಿಂತ ನನ್ನ ತಂದೆ ತಾಯಿಗಳಿಗೆ ಈ ವಿಚಾರ ತುಂಬ ಖುಷಿ ಕೊಡುವಂಥ ವಿಚಾರ ಆಗಿರೋದ್ರಿಂದ ನನಗೆ ಇನ್ನೂ ದುಪ್ಪಟ್ಟು ಖುಷಿ ಅಂತ ಹೇಳ್ಬೋದು.
ಹಾಂ
ನನ್ನ ಓದಿನ ವಿಚಾರ ಹೇಳೋದಾದರೆ ತುಂಬ ಶ್ರದ್ಧೆಯಿಂದ ಓದ್ತಿದ್ದೆ.
ಹ್ಞೂ
MA ಮಾನಸ ಗಂಗೋತ್ರಿಯಲ್ಲಿ ಕುವೆಂಪು Kannada ಅಧ್ಯಯನ ಸಂಸ್ಥೆಯಲ್ಲಿ ನಾನು MAನ Kannada ವಿಷಯದಲ್ಲಿ MAನ ಪೂರ್ಣಗೊಳಿಸಿದ್ದೇನೆ.
ಹ್ಮ್ ಹ್ಮ್
ಇದರಲ್ಲಿ ನನಗೆ goldmedal ಬಂದಿರೋದು ತುಂಬ ಖುಷಿ ಆಗ್ತಿದೆ ಸರ್, goldmedal ಪಡೆದಿರುವಂಥದ್ದು.
ಹ್ಮ್ ಹ್ಮ್ ಹಾಗಿದ್ರೆ ತಮ್ಮ ಬಾಲ್ಯ ಹಾಗೂ ಶೈಕ್ಷಣಿಕ ಶಾಲಾ ಜೀವನ ಹೇಗಿತ್ತು? ತಾವು ಶೈಕ್ಷಣಿಕ ಜೀವನದಲ್ಲೆಲ್ಲ ಯಾವ್ಯಾವ ರೀತಿಯ ಅನುಭವವನ್ನ ಪಡೆದು ಬಂದ್ರಿ?
ಅಂತಂತಂದರೆ ನನ್ನ ಬಾಲ್ಯದಿಂದ ನನ್ನ ಶಿಕ್ಷಣ ವಿಚಾರವನ್ನು ಹೇಳೋದಾದರೆ, ಮೊದಲಿಗೆ ನಾನು 1ನೇ ತರಗತಿಯಿಂದ 5ನೇ ತರಗತಿಯನ್ನು ನಾನು ನನ್ನ ಗ್ರಾಮ ಸ್ವಗ್ರಾಮವಾದಂಥ ಕುಣಿಗಲ್ ಗ್ರಾಮದಲ್ಲಿ 1ರಿಂದ 5ನೇ ತರಗತಿಯನ್ನು ಪೂರ್ಣಗೊಳಿಸಿದೆ.
ಹ್ಮ್ ಹ್ಮ್
ನಂತರದಲ್ಲಿ 6ರಿಂದ 10ನೇ ತರಗತಿಯನ್ನು ಮಾದಾಪುರದಲ್ಲಿ ಅಲ್ಲಿಗೆ ಹೋಗಿ ವಿದ್ಯಾಭ್ಯಾಸವನ್ನು ಪಡ್ಕೊಂಡೆ.
ಹ್ಮ್
ನಮ್ಮೂರಿಂದ 2 ಕಿಲೋಮೀಟರ್ ಇರುವಂಥದ್ದು ಮಾದಾಪುರ ಗ್ರಾಮ. ಅಲ್ಲಿ ಹೋಗಿ ಬಂದು ನಾನು ವಿದ್ಯಾಭ್ಯಾಸನ ಪೂರ್ಣಗೊಳಿಸಿದೆ.
ಹ್ಮ್
ನಂತರದಲ್ಲಿ PU ಪದವಿ ಪೂರ್ವ ಶಿಕ್ಷಣವನ್ನು ನಾನು H D Kote ತಾಲೂಕಲ್ಲಿ ಇರುವಂತಹ ಸರ್ಕಾರಿ ಬಾಲಿಕೆಯರ ಪದವಿ ಪೂರ್ವ ಕಾಲೇಜಿನಲ್ಲಿ ನನ್ನ ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸಿದೆ.
ಹ್ಮ್ ಹ್ಮ್
ಅದರ ನಂತರದಲ್ಲಿ ಮೈಸೂರಿನ ಮಹಾರಾಣಿ ಕಲಾ ಕಾಲೇಜಿನಲ್ಲಿ ನಾನು ಡಿಗ್ರಿಯನ್ನು ಪೂರ್ಣಗೊಳಿಸಿದೆ, ಅಂದರೆ BA. ಇದರ ನಂತರ ಕುವೆಂಪು Kannada ಅಧ್ಯಯನ ಸಂಸ್ಥೆ ಮಾನಸ ಗಂಗೋತ್ರಿಯಲ್ಲಿ Kannada ವಿಷಯದಲ್ಲಿ MAಯನ್ನು ಪೂರ್ಣಗೊಳಿಸಿದೆ ಸರ್.
ಹ್ಮ್ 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 ಶಾಲಾ ದಿನಗಳಲ್ಲಾಗಿರ್ಬೋದು, ಕಾಲೇಜು ದಿನಗಳಲ್ಲಾಗಿರ್ಬೋದು, ಓದಿನೊಂದಿಗೆ ಈ ಥರ ಚಟುವಟಿಕೆಗಳಲ್ಲಿ ತೊಡಗಿಸಿದ್ದುಂಟಾ?
ಹಾಂ ಸರ್, ಅಂತಂದರೆ ನಾನು 1ನೇ ತರಗತಿಯಿಂದ ಇಲ್ಲಿವರೆಗೂ ಅಷ್ಟೇ, ಅಂದರೆ ಓದೋ ವಿಚಾರದಲ್ಲಿ ತುಂಬ ಮುಂದೆನೇ ಇದ್ದೆ.
ಹ್ಮ್ ಹಾ
ನನ್ನ ಶಿಕ್ಷಕರಾಗ್ಬೋದು, ನನ್ನ ಟೀಚರ್ಸ್ ಎಲ್ಲರೂ, ನನ್ನ ಸರ್ ಮ್ಯಾಮ್ಗಳೆಲ್ಲರೂ ಅಷ್ಟೇ.
ಹ್ಮ್
ನನ್ನ ತಾಯಿ ಜಾಸ್ತಿ ಬರ್ತಿರ್ಲಿಲ್ಲ ಶಾಲೆಗೆ, ನನ್ನ ತಂದೆ ಶಾಲೆಗೆಲ್ಲ ಬರ್ತಿದ್ರು.
ಹ್ಮ್
ಆವಾಗವಾಗ ಮೀಟಿಂಗೆಲ್ಲ ಇರ್ತಿತ್ತಲ್ಲ, ಅವಾಗ ಬರ್ತಾಯಿದ್ರು.
ಹ್ಮ್
ಆ ಸಂದರ್ಭದಲ್ಲಿ ನಮ್ಮ ಮ್ಯಾಮ್ಗಳೆಲ್ಲ ಹೇಳ್ತಿದ್ರು, ನಿಮ್ಮ ಮಕ್ಕಳು ತುಂಬ ಚೆನ್ನಾಗಿ ಓದ್ತಾರೆ.
ಹ್ಮ್
ನಾವು 3 ಜನ, ನನ್ನ ಅಕ್ಕ ಅಣ್ಣ ಅವರೆಲ್ಲ ಓದ್ಕೊ ಬಂದಿದ್ದ ಸ್ಕೂಲ್ಗಳಲ್ಲಿ ನಾನು ಓದಿದ್ದು.
ಹಾ ಹ್ಮ್
ನಮ್ಮ ಮ್ಯಾಮ್ಗಳು ಸರ್ಗಳೆಲ್ಲ ಹೇಳ್ತಿದ್ರು, ನಿಮ್ಮ ಮಕ್ಕಳು ತುಂಬ ಚೆನ್ನಾಗಿ ಓದ್ತಾರೆ, ಅವರಿಬ್ರು ಹೆಂಗೆ ಓದ್ತಾರೆ ಹಂಗೇನೆ ಇವಳು ಓದ್ತಿದ್ದಾಳೆ, ಮತ್ತು ಚೂಟಿನೂ ಇದ್ದಾಳೆ, ಅವ್ರಿಗಿಂತನೂ ಚೂಟಿ ಇದ್ದಾಳೆ ಅಂತ ಎಲ್ಲ ಹೇಳ್ತಿದ್ರು ಓದೋ ವಿಚಾರದಲ್ಲೆಲ್ಲನೂ. ಅವಾಗ ನಂಗೆ ಖುಷಿ ಆಗ್ತಿತ್ತು.
ಹ್ಮ್
ನನ್ನ ತಂದೆ ಎಲ್ಲ ಮೀಟಿಂಗ್ಗಳಿಗೆಲ್ಲ ಬರ್ತಿದ್ರು. ನಾನು ಇಲ್ಲಿವರೆಗೂ ಓದಿರೋಂಥ ಸ್ಕೂಲ್ಗಳಿಗೆಲ್ಲ ನನ್ನ ತಂದೆ ಬಂದಿದ್ದಾರೆ, ಪ್ರತಿಯೊಂದು SDMC ಮೆಂಬರೆಲ್ಲ ಆಗ್ತಿದ್ರು. ಆವಾಗ ಅವ್ರ ಜೊತೆ ಎಲ್ಲ ಹೇಳ್ತಿದ್ದಾಗ ನಂಗೆ ಖುಷಿ ಆಗ್ತಿತ್ತು, ನಿಮ್ಮ ಮಗಳು ಚೆನ್ನಾಗಿ ಓದ್ತಿದ್ದಾಳೆ ಚೆನ್ನಾಗಿ ಓದ್ತಿದ್ದಾಳೆ ಅಂತ ಹೇಳಿದಾಗ ನನಗೆ ಇನ್ನೂ ಸ್ಫೂರ್ತಿ, ಅಂದರೆ ಪ್ರೋತ್ಸಾಹ ಸಿಗ್ತಿತ್ತು.
ಹ್ಮ್
ಓದೋ ವಿಚಾರ ಅಂತ ಬಂದಾಗ ನಾನು ಅನೇಕ ಸ್ಪರ್ಧೆಗಳಲ್ಲಿ, ಅದು ಆಟೋಟ ಸ್ಪರ್ಧೆ ಆಗ್ಬೋದು, ಮತ್ತು ರಸಪ್ರಶ್ನೆಗಳಾಗ್ಬೋದು, ಇನ್ನಿತರ ಸ್ಪರ್ಧೆಗಳು ಅವುಗಳಲ್ಲೆಲ್ಲ ನಾನು ಭಾಗವಹಿಸ್ತಾ ಇದ್ದೆ ಸರ್.
ಹ್ಮ್ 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 ಹಾಗಿದ್ರೆ ತಮಗೆ ಈ ಉನ್ನತ ಶಿಕ್ಷಣವನ್ನ ಪಡಿಬೇಕು ಅನ್ನೋಂಥ ಗುರಿಗೆ ಪ್ರೇರಣೆ ಏನು? ಈ ಉನ್ನತ ಶಿಕ್ಷಣ ಪಡೆಯೋದರ ಪ್ರಾಮುಖ್ಯತೆ ಏನು?
ಪ್ರೇರಣೆ ಅಂತಂದರೆ ನನ್ನ ಸರ್ಗಳು, ನನ್ನ ಮ್ಯಾಮ್ಗಳೇ, ನಮ್ಮ ಗುರುಗಳೇ ನಮಗೆ ಪ್ರೇರಣೆ.
ಹ್ಮ್ ಹ್ಮ್
ಅವರೆಲ್ಲ ಓದ್ತಾ ಇರುವಂಥದ್ದು, ಅವರೆಲ್ಲ ಓದಿ ನಮಗೆ ಪಾಠ ಮಾಡೋಕೆ ಬರ್ತಾಯಿದ್ರು. ಅವ್ರನ್ನೆಲ್ಲ ನೋಡಿ ನಾವು ಇವ್ರ ಥರ ಓದಿ ಚೆನ್ನಾಗಿ ನಾವು ಮುಂದೆ ಒಂದು ಉನ್ನತ ಹುದ್ದೆಗೆ ಹೋಗಬೇಕು ಅಂತ ಅನ್ನೋಂಥ, ಮೊದಲಿಗೆ ಅವ್ರ ಥರನೇ ಆಗಬೇಕು ಅಂತ ಅನ್ನೋ ಅಂಥ ಕನಸನ್ನ ಇಟ್ಕೊಂಡಿರ್ತೀವಿ.
ಹ್ಮ್
ಅಂದರೆ ಇವ್ರ ಥರನೇ ನಾವು ನೋಡಿ ಅನುಕರಣೆಯನ್ನು ಮಾಡ್ತಾ ಇರ್ತೀವಿ.
ಹಾ
ನಾವು ಟೀಚರ್ಸಾಗಿ ಹೋಗಬೇಕು, ಕೆಲವು ಮಕ್ಕಳಿಗೆಲ್ಲ ನಾವು ಈ ಥರ ಇವ್ರು ನಮ್ಗೆ ಹೆಂಗೆ ವಿದ್ಯಾಭ್ಯಾಸನ ಕೊಡ್ತಾ ಇದ್ದಾರೆ ಅದೇ ರೀತಿ ವಿದ್ಯಾಭ್ಯಾಸನ ಕೊಡಬೇಕು ಅನ್ನೋ ರೀತಿ ಮೊದಲು ಚಿಕ್ಕ ಮಕ್ಕಳಾಗಿದ್ದಾಗ ನಾವು ಜಾಸ್ತಿ ಅನುಕರಣೆ ಮಾಡೋದುಂಟು. ಆ ಥರ ನಮಗೂ ಮನಸ್ಸಲ್ಲಿ ಬಂದಿದ್ದು ಆ ಕಾರಣ ಅಂತಲೇ ಹೇಳ್ಬೋದು. ನಮ್ಮ ಸರ್ಗಳು ಮ್ಯಾಮ್ಗಳನ್ನ ನೋಡಿ ನಾವು ಸ್ಫೂರ್ತಿಯನ್ನು ಪಡ್ಕೊಂಡು ಅವ್ರ ಥರ ಆಗಬೇಕು ಅನ್ನೋದಕ್ಕೋಸ್ಕರ ಉನ್ನತ ವಿದ್ಯಾಭ್ಯಾಸನ ಮಾಡಿ ಒಂದು ಉನ್ನತ ಹುದ್ದೆಗೆ ಹೋಗಬೇಕು ಅನ್ನೋಂಥ ಕಾರಣದಿಂದ ವಿದ್ಯಾಭ್ಯಾಸನ ಮುಂದುವರಿಸ್ತೀವಿ ಸರ್.
ಹ್ಮ್ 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 ತಾವು ಈ ರೀತಿ ಉನ್ನತ ಶಿಕ್ಷಣವನ್ನು ಪಡಿಬೇಕು, ಈ ಶಿಕ್ಷಣದಲ್ಲಿ ತಾವು ತೊಡಗಿಸ್ಕೊಂಡು ಇದರಲ್ಲೊಂದು ಏನಾದರೂ ಒಂದು ಸಾಧನೆಯನ್ನು ಮಾಡಬೇಕು ಅಂತ ಹೊರಟು ನಿಂತಹ ಸಂದರ್ಭದಲ್ಲಿ ಕುಟುಂಬದವರ ಸಹಕಾರ ಹೇಗಿತ್ತು?
ಕುಟುಂಬದವರ ಸಹಕಾರ ಅಂತಂದರೆ ಅದು ಅವ್ರ ಸಹಕಾರ ಇರೋದ್ರಿಂದನೇ ಇವತ್ತಿನ ದಿನ ನಾನು ಈ ಥರ ಸಾಧನೆ ಮಾಡಿರೋದಕ್ಕೆ ಕಾರಣ ಅಂತ ಹೇಳ್ಬೋದು.
ಸಾಧ್ಯ ಆಯಿತು. ಹ್ಮ್
ನನ್ನ ಪ್ರತಿಯೊಂದು ಹಂತದಲ್ಲೂ ನನ್ನ ತಂದೆ ತಾಯಿ, ನನ್ನ ಅಕ್ಕ ಅಣ್ಣ ಎಲ್ಲರೂ ನನ್ನ ಇಲ್ಲಿವರೆಗೂ ಪ್ರತಿಯೊಂದು ಹಂತದಲ್ಲೂ ನನಗೆ ಸಹಕಾರ ಬೆಂಬಲವನ್ನು ನೀಡ್ತಾನೆ ಬಂದಿದ್ದಾರೆ.
ಹ್ಮ್ ಹ್ಮ್
ಅವ್ರಿಗಂತೂ ನಾನು ಮೊದಲನೇದಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಲೇಬೇಕು.
ಹ್ಮ್
ಈ ಸಾಧನೆಗೆಲ್ಲ ಮುಖ್ಯವಾಗಿ ಅವರೇ ಕಾರಣ. ಕೆಲವರು ಮನೇಲಿ ಓದಿಸೋದಕ್ಕೆ ತುಂಬ ಸಾಧ್ಯ ಆಗೋದಿಲ್ಲ ಮತ್ತು ಓದೋದಕ್ಕೆ ಅವಕಾಶನೂ ಮಾಡಿಕೊಡೋದಿಲ್ಲ.
ಹ್ಮ್
ಅಂಥ ಸಂದರ್ಭದಲ್ಲಿ ನನಗೆ ಇಷ್ಟೆಲ್ಲ ಓದೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಈ ಥರ ಸಾಧನೆ ಮಾಡೋದಕ್ಕೆ ಪ್ರೇರಣೆಯನ್ನು ನೀಡಿದ್ದಾರೆ ಅಂತಂದರೆ ಅವ್ರಿಗೆ ನಾನು ತುಂಬ thanks ಹೇಳಬೇಕು ಮತ್ತು ಅವ್ರಿಗೆಲ್ಲ ನಾನು ತುಂಬ ಕೃತಜ್ಞತೆಯನ್ನು ಸಲ್ಲಿಸಬೇಕು ಸರ್.
ಹ್ಮ್ ಹ್ಮ್. ಈಗ ಪ್ರಸ್ತುತ ದಿನಗಳಲ್ಲಿ ನೋಡ್ತು ಅಂದರೆ ಈ ವಿಜ್ಞಾನ ವಿಭಾಗದಲ್ಲಿ ಮತ್ತು ವಾಣಿಜ್ಯ ವಿಭಾಗದಲ್ಲಿ ಹೆಚ್ಚಿನದಾಗಿ ಅಧ್ಯಯನ ನಡೆಸಿದ್ರೆ ಭಾಳಷ್ಟು ಅವಕಾಶಗಳು ಸಿಗ್ತವೆ ಅನ್ನೋದೊಂದು ಮನಸ್ಥಿತಿ ಇದೆ. ತಮಗೆ ಯಾಕೆ ಈ ಕಲಾ ವಿಭಾಗವನ್ನು ಆಯ್ಕೆ ಮಾಡಿಕೊಂಡು ಇದರಲ್ಲಿ ನಾನು ಹೆಚ್ಚಿನ ಶಿಕ್ಷಣವನ್ನು ಪಡ್ಕೋಬೇಕು ಅಂತ ಅನ್ನಿಸ್ತು?
ಸರ್, ಇದು ಮುಖ್ಯವಾಗಿ ಹೇಳಲೇಬೇಕು.
ಹ್ಮ್
ಯಾಕಂತಂದರೆ ನಾವು 1ರಿಂದ 10ನೇ ತರಗತಿವರೆಗೂ ಅಂದರೆ ಅಲ್ಲಿ ಏನಿರುತ್ತೆ ಅದನ್ನು ಮಾತ್ರ ಓದ್ತೀವಿ. ಶಿಕ್ಷಣ ಎಲ್ಲರಿಗೂ ಒಂದೇ ಇರುತ್ತೆ, ಅದನ್ನು ಓದಲೇಬೇಕು. 10ನೇ ತರಗತಿವರೆಗೂ ಎಲ್ಲರೂ ಓದ್ತೀವಿ.
ಹ್ಮ್
ಅದಾದಮೇಲೆ ನಮ್ಮ ನಮ್ಮ ಆಯ್ಕೆನೇ ಬರುತ್ತೆ. ನಾವು PUC ಹೋದಾಗ ಸೈನ್ಸ್, ಆರ್ಟ್ಸ್, ಕಾಮರ್ಸ್ ಈ ಥರ ಬರುತ್ತೆ.
ಹ್ಮ್
ನನ್ನ ಅಕ್ಕ ಅಣ್ಣ ಅವ್ರು ಇಬ್ಬರು ಸೈನ್ಸೇ ತೊಗೊಂಡಿದ್ರು. ನನ್ನ ಸರ್ಗಳು ಮ್ಯಾಮ್ಗಳೆಲ್ಲ ಅಂತಿದ್ರು, ನೀನು ಸೈನ್ಸೇ ತಗೋ, ಸೈನ್ಸೇ ಓದು ಅಂತೆಲ್ಲ ತುಂಬ ಹೇಳಿದ್ರು.
ಹ್ಮ್
ಆದರೆ ಯಾಕೋ ಗೊತ್ತಿಲ್ಲ, ನನಗೆ ಅದರಲ್ಲಿ ಇಂಟ್ರೆಸ್ಟ್ ಇರಲಿಲ್ಲ.
ಹ್ಮ್
ಅದಕ್ಕೋಸ್ಕರ ನಾನು ಆರ್ಟ್ಸ್ನ ತಗೊಂಡೆ. ಅಂತಂದರೆ ಯಾರಿಗೆ ಯಾವುದ್ರಲ್ಲಿ ಆಸಕ್ತಿ ಇರುತ್ತೆ ಅದನ್ನು ತಗೊಂಡು ಓದಬೇಕು. ಇವಾಗ ಕೆಲವರೆಲ್ಲ ನೋಡ್ಬೋದು, ಮನೆಯವ್ರ ಒತ್ತಡಕ್ಕೋ ಇನ್ಯಾರ ಒತ್ತಡಕ್ಕೋ ಅಂದರೆ ಒತ್ತಾಯದ ಮೇರೆಗೆ ತಗೊಂಡ್ಬಿಡ್ತಾರೆ.
ಹೌದು,
ಆದರೆ ಅದ್ರ ಮುಂದಿನ ದಿನಗಳಲ್ಲಿ ಅದ್ರಲ್ಲಿ ಫೇಲ್ ಆಗಿಬಿಟ್ರೆ ಅದೇ ಖಿನ್ನತೆಗೊಳಗಾಗಿ ಅವರು ಆಲೋಚನೆಗಳು ಬಂದು ಅವರ ಪ್ರಾಣನೇ ಅವರೇ ತಗೊಳ್ಳುವಂಥ ಸ್ಥಿತಿನ ನೋಡ್ಬೋದು.
ಜೀವನನೇ ಹಾಳು ಮಾಡ್ಕೊಳ್ಳೋ ಪರಿಸ್ಥಿತಿ.
ಇವಾಗ ಜೀವನನೇ ಹಾಳು ಮಾಡ್ಕೊಳ್ಳೋ ಅಂಥದ್ದು ನೋಡ್ಬೋದು. ಈಗ ರೀಸೆಂಟಾಗೂ ನೋಡಿದ್ವಿ ತುಂಬ. ಈಗ PUC result ಬಂದಮೇಲೆ ಯಾವ್ದು ಮೈಸೂರಿನ ಹುಡುಗಿನೇ ನೋಡ್ಬೋದು, ಒಂಟಿಕೊಪ್ಪಲಲ್ಲಿ ಆ ಹುಡುಗಿ ಫೇಲ್ ಆಯಿತು ಅಂತ ಹೇಳಿ ಅವಳು ಅವ್ರ ಮನೇಲಿ ಯಾರೂ ಇರಲಿಲ್ಲ.
ಹ್ಮ್
ಆ ಸಂದರ್ಭದಲ್ಲಿ ಸೂಸೈಡೇ ಮಾಡ್ಕೊಂಡ್ಲು.
ಹ್ಮ್
ಯಾಕಂತಂದರೆ ಆ ಹುಡುಗಿ ಸೈನ್ಸ್ ತಗೋ ಅಂತ ಅನ್ಕೊಂಡು ಅವ್ರು ಹೇಳಿದ್ರು ಇಲ್ವೋ ಏನೂ ಗೊತ್ತಿಲ್ಲ ನಮಗೆ, ಸೈನ್ಸ್ ಹುಡುಗಿ ಅವಳು.
ಹ್ಮ್
ಆದರೆ ಅವಳ ವಿಚಾರ ಹಿಂದಿಂದ ಏನಿದೆ ಅನ್ನೋದು ಗೊತ್ತಿಲ್ಲ. ಅವ್ರಿಗೆ ಅವಳೇ ಇಷ್ಟಪಟ್ಟು ಓದಿದರೆ, ಆರ್ಟ್ಸೋ ಕಾಮರ್ಸೋ ತೊಗೊಂಡಿದ್ರೆ ಅದರಲ್ಲಿ ಅವಳು ಹೆಚ್ಚಾಗಿ ಅಂಕ ತೊಗೊಳಕ್ಕಾಗಲಿಲ್ಲ ಅಂತಂದ್ರೂ ಅವಳು ಜಸ್ಟ್ ಪಾಸಾದರೂ ಆಗ್ತಿದ್ಲು, ಮುಂದುವರೆದು ಹೋಗ್ತಿದ್ಲು.
ಹ್ಮ್ ಹ್ಮ್
ಅದೇ ರೀತಿ ಯಾರಿಗೆ ಯಾವ ಸಬ್ಜೆಕ್ಟಲ್ಲಿ ಇಂಟ್ರೆಸ್ಟ್ ಇದೆ ಅದನ್ನು ತಗೊಂಡು ಓದಬೇಕು. ಅಂದರೆ ಇವಾಗ ತುಂಬ ನಾವು ಯಾರು IAS ಇವರೆಲ್ಲರೂ ನೋಡ್ಬೋದು, IAS KAS ಮಾಡಿರೋಂಥವ್ರನ್ನೆಲ್ಲ ನೋಡಿದ್ರೆ ನಾವು ತುಂಬ ಜನ ಆರ್ಟ್ಸ್ ಬ್ಯಾಕ್ಗ್ರೌಂಡಿಂದ ಬಂದಿರೋದನ್ನೇ ನೋಡ್ಬೋದು.
ಹ್ಮ್
ಯಾಕೆ ಸಾಧ್ಯ ಆಗಲ್ಲ, ಮಾಡ್ತೀವಿ ಅಂತ ಅಂದ್ಕೊಂಡ್ರೆ ಯಾವುದಾದ್ರೂ ಫೀಲ್ಡ್ ಆಗ್ಬೋದು. ನಮ್ಮ ಕೈಯಿಂದ ಸಾಧ್ಯ ಅಂತ ಅನ್ಕೊಂಡು ನಮ್ಮ ಮನ್ಸಿಗೆ ನಾವು ಅಂದ್ಕೊಂಡ್ರೆ ಅದನ್ನು ಸಾಧನೆ ಮಾಡಲೇಬೋದು. ಅದೆಲ್ಲ ನಮ್ಮ ಕೈಲಿರುತ್ತೆ. ಈ ಫೀಲ್ಡ್ ಆ ಫೀಲ್ಡ್ ಅಂತಲ್ಲ, ಯಾವ ಫೀಲ್ಡಲ್ಲಿ ಇದ್ರೂ ನಮ್ಮ ಮನಸ್ಸಿದ್ರೆ ಮಾರ್ಗ ಅಂತ ಹೇಳ್ತಾರಲ್ವಾ, ಆ ರೀತಿ ಯಾವ ಕ್ಷೇತ್ರದಲ್ಲಾದ್ರೂ ಮುಂದುವರಿಯೋದಕ್ಕೆ ಅವಕಾಶ ಇದೆ.
ಹೌದು. ಹ್ಮ್
ಅದೆಲ್ಲ ನಮ್ಮ ಕೈಲಿ ಇರುತ್ತೆ ಅಂತ ಹೇಳ್ತೀನಿ ಸರ್.
ಹ್ಮ್ ಅಂದರೆ ಯಾವುದೇ ಉನ್ನತವಾದಂಥ ನಾಗರಿಕ ಪರೀಕ್ಷೆಗಳನ್ನು ಎದುರಿಸುವ ನಿಟ್ಟಿನಲ್ಲಿ ಈ ಕಲಾ ವಿಭಾಗದ ವಿಷಯಗಳು ಭಾಳಷ್ಟು ಅಧ್ಯಯನಕ್ಕೆ ಅನುಕೂಲ ಆಗ್ತಾ ಇದೆ.
ಹೌದು ಸರ್, ಅನುಕೂಲ ಆಗ್ತವೆ.
ಆ ನಿಟ್ಟಿನಲ್ಲಿ ತಾವು ಈ ಕಲಾ ವಿಭಾಗವನ್ನು ಆಯ್ಕೆ ಮಾಡಿಕೊಂಡ್ರಿ, ಇದರಲ್ಲೇ ಭಾಳಷ್ಟು ಅವಕಾಶಗಳು ಇರೋದನ್ನ ತಾವು ಗಮನಿಸಿದ್ರಿ.
ಆಯ್ಕೆ ಮಾಡ್ಕೊಂಡಿದ್ದೀನಿ. ಹೌದು ಸರ್.
ಹ್ಮ್ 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 ಹಾಗಿದ್ರೆ ತಮ್ಮ ಪದವಿ ಶಿಕ್ಷಣ ಪಡೆಯುವಂಥ ಸಂದರ್ಭದಲ್ಲಾಗಿರ್ಬೋದು, ಸ್ನಾತಕೋತ್ತರ ಪದವಿಯನ್ನು ಪಡೆಯುವಂಥ ಸಂದರ್ಭದಲ್ಲಿ ಆಗಿರ್ಬೋದು, ತಾವು Kannada ಐಚ್ಛಿಕ ವಿಷಯವನ್ನು ಸ್ನಾತಕೋತ್ತರ ಪದವಿಯಲ್ಲಿ ಓದಿದಂಥ ಸಂದರ್ಭದಲ್ಲಿ ಯಾವ ರೀತಿಯಾದಂಥ ಅಧ್ಯಯನ ಕ್ರಮಗಳನ್ನು ಅನುಸರಿಸ್ತಾ ಇದ್ರಿ? ಯಾವ ರೀತಿ ಇತ್ತು ತಮ್ಮ ಓದಿನ ಕ್ರಮ?
ಅಂತಂದರೆ ಮೊದಲು ನಾನು ಹೆಚ್ಚಿಗೆ ತಗೊಂಡಿದ್ದು ಅಂತಂದರೆ ಡಿಗ್ರಿಯಲ್ಲಿ BA ಓದಬೇಕಾದ್ರೆ ಅಲ್ಲಿ ಹೊಸದು ನನಗೆ Kannada ಅಂತೂ ಓದೇ ಇರ್ತೀವಿ, ಆದರೆ ಐಚ್ಛಿಕವಾಗಿ ತಗೊಂಡಾಗ ಅದನ್ನು ತುಂಬ ಆಳವಾಗಿ ಅಧ್ಯಯನವನ್ನು ಮಾಡಬೇಕಾಗಿರುತ್ತೆ.
ಹ್ಮ್ ಹ್ಮ್ ಹಾಂ
ಆ ಸಂದರ್ಭದಲ್ಲಿ ನಮಗೆ ಸರ್ಗಳು ಮ್ಯಾಮ್ಗಳೆಲ್ಲ ತುಂಬ ನಮ್ಮ ಗುರುಗಳೆಲ್ಲರೂ ಚೆನ್ನಾಗಿ ಪಾಠವನ್ನು ಮಾಡ್ಕೊಡ್ತಿದ್ರು ಮತ್ತು ಅಧ್ಯಯನಕ್ಕೆ ಪೂರಕವಾಗಿ ತುಂಬ ವಿಚಾರಗಳನ್ನೆಲ್ಲ ನಮಗೆ ಹೇಳ್ತಿದ್ರು.
ಹ್ಮ್ ಹ್ಮ್
ಅಲ್ಲಿ ಡಿಗ್ರಿಗೆ ಹೋದ್ಮೇಲೆ ಅದಕ್ಕಿಂತ ಮುಂಚೆ ನಮಗೆ ತರಗತಿಗಳಲ್ಲಿ ಕೊಡ್ತಿದ್ರು, ಆ ಥರ ಕತೆ ಕಾದಂಬರಿ ಪುಸ್ತಕಗಳನ್ನ ಓದ್ತಿದ್ವಿ ಮತ್ತು ಕೊಟ್ಬಿಡ್ತಿದ್ವಿ.
ಹ್ಮ್
ಇನ್ನು ಡಿಗ್ರಿಗೆ ಹೋದ್ಮೇಲೆ ನಮಗೆ ತುಂಬ ವಿಚಾರಗಳನ್ನ ಕುರಿತಂತೆ ಅನೇಕ ಕಾದಂಬರಿಗಳು, ಕತೆ ಕಾದಂಬರಿ ಈ ಥರ ಪುಸ್ತಕಗಳನ್ನ ಓದೋದಕ್ಕೆ ಹವ್ಯಾಸ ಆಗಿದ್ದು, ಅದಕ್ಕೆ ಸಂಬಂಧಪಟ್ಟಂತೆ ತುಂಬ ಮಾಹಿತಿಗಳನ್ನು ನಮಗೆ ಅದೇ ರೀತಿ ನಮ್ಮ ಉಪನ್ಯಾಸಕರಾಗಿರ್ಬೋದು ಅವರೆಲ್ಲರೂ ನಮ್ಗೆ ಹೇಳ್ತಿದ್ರು.
ಹ್ಮ್
ಅದರಿಂದ ನಮಗೆ ಓದುವಂಥ ಆಸಕ್ತಿ ಇನ್ನೂ ಹೆಚ್ಚಾಗ್ತಾ ಇತ್ತು. ಪ್ರತಿಯೊಂದು ಅಂದರೆ ಎಕ್ಸಾಮಿಗೆ ಮಾತ್ರ ಅಂತ ಅನ್ನೋದಲ್ಲ, ಎಕ್ಸಾಮಿಗೆ ಸಂಬಂಧಪಟ್ಟಂತೆ ಓದ್ಕೊಳ್ಳೋದು ಇದ್ದೇ ಇರುತ್ತೆ. ಅದಕ್ಕಿಂತ ಅಂದರೆ ನಮಗೆ ಜೀವನಕ್ಕೆ ಬೇಕಾಗಿರುವಂಥ ಮೌಲ್ಯಗಳೆಲ್ಲ ಬೇಕು ಅಂತಂದರೆ ಅನೇಕ ಈ ರೀತಿಯ ಪುಸ್ತಕಗಳನ್ನ ಓದೋದ್ರಿಂದ ಅನೇಕ ವಿಚಾರಗಳನ್ನ ನಾವು ಅಳವಡಿಸ್ಕೊಳ್ಬೋದು.
ಹ್ಮ್
ಈ ರೀತಿಯಾಗಿ ನಮಗೆ ಅದರಲ್ಲಿ ಮುಖ್ಯವಾಗಿ ಅಂತಂದರೆ ದೇವಮಣಿ ಮೇಡಮ್ ಅಂತ ಇದ್ದಾರೆ. ಆ ಮೇಡಮ್ಮು ನಮಗೆ ಈ ಥರ ಪುಸ್ತಕಗಳನ್ನೆಲ್ಲ ಓದೋದಕ್ಕೆ ಮೊದಲನೇದಾಗಿ ಸ್ಫೂರ್ತಿ ಅವರೇ ಅಂತಲೇ ಹೇಳ್ಬೋದು.
ಹ್ಮ್
ಅದರ ನಂತರದಲ್ಲಿ ಇನ್ನು ಮಾಸ್ಟರ್ಸ್ಗೆ ಬಂದಮೇಲೆ, ಮಾಸ್ಟರ್ಸ್ ಬರೋದಕ್ಕೆ ಮುಖ್ಯ ಕಾರಣ ಇವರೇನೆ.
ಹಾಂ
ಅಂದರೆ ಅಲ್ಲಿ ಹೋಗಿ ನೆಕ್ಸ್ಟ್ MA ಮಾಡಿ ಈ ಥರ ಗಂಗೋತ್ರಿಗೆ ಹೋಗಿ ಅಂತೆಲ್ಲ ಹೇಳಿದ್ದು ಅವರೇನೆ. ಇಲ್ಲಿ ಇದ್ಬಿಟ್ರೆ ಅಂದರೆ ನಿಮಗೆ ಮುಂದೆ ಜೀವನ ಅಂತಂದರೆ ಏನು ಅಂತ ತಿಳ್ಕೊಳ್ಳೋದಕ್ಕೆ ಮತ್ತು ನಿಮ್ಮನ್ನು ನೀವು ತೋರಿಸ್ಕೊಳ್ಳೋದಕ್ಕೆಲ್ಲ ತುಂಬ ಒಂದು ಒಳ್ಳೆ ಅವಕಾಶ ಅದು. ಗಂಗೋತ್ರಿಗೆ ಹೋಗಿ ಅಲ್ಲಿ ಓದಿ ನೀವು ಅಂತೆಲ್ಲ ಹೇಳಿದರು. ಚಂದ್ರಕಾಂತ್ ಸರ್ ಆಗ್ಬೋದು, ದೇವಮಣಿ ಮೇಡಮ್ ಆಗ್ಬೋದು, ಇನ್ನೂ ಮೊದಲಾದವರು, ಅಂದರೆ ಎಲ್ಲರ ಹೆಸರು ಹೇಳ್ತಾ ಇಲ್ಲ ನಾನು, ತುಂಬ ನನ್ನ ಗುರುಗಳೆಲ್ಲರೂ ಅಷ್ಟೇ ತುಂಬ ಪ್ರೋತ್ಸಾಹವನ್ನು ನೀಡಿದ್ರು.
ಹ್ಮ್
ನಂತರದಲ್ಲಿ MAಗೆ ಕುವೆಂಪು Kannada ಅಧ್ಯಯನ ಸಂಸ್ಥೆಗೆ ಬಂದ್ವಿ. ಅಲ್ಲಿ ಬಂದಾಗ ಎಲ್ಲ ಹೊಸದು, ಏನು ಹಿಂಗಿದೆಯಲ್ಲ ಅಂತ ಅನ್ನಂಗೆ ಅನಿಸ್ತಾ ಇತ್ತು. ಕೆಲವೊಂದು ಸ್ವಲ್ಪ ದಿನಗಳು ಕಳೆಯೋವರೆಗೂ ಸ್ವಲ್ಪ ಕಷ್ಟ ಆಯಿತು ಅಲ್ಲಿಗೆ ಹೊಂದ್ಕೊಳ್ಳೋದಕ್ಕೆ. ಕಷ್ಟ ಆಯಿತು ಅಂತ ಅನ್ನೋದಕ್ಕಿಂತ ನಮ್ಗೆ ಹೊಸದಾಗಿತ್ತಲ್ಲ ಅದಕ್ಕೋಸ್ಕರ ಅಷ್ಟೇ.
ಹಾಂ
ಅದಾದಮೇಲೆ ಅಲ್ಲಿ ಹೋದ್ಮೇಲೆ ಇನ್ನೂ ತುಂಬ ಪುಸ್ತಕಗಳನ್ನೆಲ್ಲ ಓದೋದಕ್ಕೆ ಶುರು ಮಾಡಿದ್ವಿ. ಮತ್ತು ಅಲ್ಲಿದ್ದಂತಹ ನಮಗೆ ಎಲ್ಲ ಉಪನ್ಯಾಸಕರೆಲ್ಲರೂ ತುಂಬ ಚೆನ್ನಾಗಿ ಪಾಠ ಮಾಡ್ಕೊಡ್ತಾಯಿದ್ರು. ಡಿಗ್ರಿಲಿ ಓದಿದ್ದಕ್ಕಿಂತ ಹೆಚ್ಚಾಗಿ MAಲಿ ಇನ್ನೂ ತುಂಬ ಆಳವಾಗಿ ಅಧ್ಯಯನವನ್ನು ಮಾಡಬೇಕಾಗಿತ್ತು. ಅಲ್ಲಿ ಸಬ್ಜೆಕ್ಟು ಒಂದೊಂದು ವಿಷಯವನ್ನು ತುಂಬ ಆಳವಾಗಿ, ಅಂದರೆ ಭಾಷಾ ವಿಜ್ಞಾನ ತುಂಬ ಪೇಪರ್ಸ್ಗಳೆಲ್ಲ ಇತ್ತು ಅಲ್ಲಿ.
ಹ್ಮ್
ಒಂದೊಂದು ಸಬ್ಜೆಕ್ಟಲ್ಲಿ ಭಾಷಾ ವಿಜ್ಞಾನ ಆಗ್ಬೋದು, ಮತ್ತು kavya ಪೇಪರ್ ಅಂದರೆ ಪಂಪರಾಮಾಯಣ ಆಗ್ಬೋದು, ಮತ್ತು ದ್ರಾವಿಡ ಭಾಷಾ ವಿಜ್ಞಾನ, ಈ ಥರ ಅನೇಕ ಪೇಪರ್ಗಳಿದ್ದುದನ್ನು ನೋಡ್ಬೋದು.
ಹ್ಮ್
ವಿಮರ್ಶೆಗೆ ಸಂಬಂಧಪಟ್ಟಂತೆ, ಮತ್ತು ಜಾನಪದ ಅಂತ ನಾವು ಐಚ್ಛಿಕವಾಗಿ ಅದನ್ನು ತಗೊಂಡಿದ್ವಿ.
ಹೌದು.
ಅದ್ರ ಬಗ್ಗೆ ತುಂಬ ಅನೇಕ ವಿಷಯಗಳನ್ನ ಅಲ್ಲಿ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಯಿತು. ಅದರಲ್ಲಿ ನಾವು ನಮ್ಮನ್ನು ನಾವು ತೊಡಗಿಸ್ಕೊಂಡು ಹೋದಾಗೆ ಅನೇಕ ವಿಚಾರಗಳನ್ನ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಯಿತು. ಮತ್ತು ಬರೀ ಓದೋದು ಮಾತ್ರ ಅಲ್ಲ, ಅನೇಕ ಒಂದು ಸ್ಪರ್ಧೆಗಳನ್ನ ಏರ್ಪಡಿಸ್ತಿದ್ರು.
ಹ್ಮ್ ಹ್ಮ್
ಅಂದರೆ ಪ್ರಬಂಧ ಸ್ಪರ್ಧೆ ಆಗ್ಬೋದು, ಅದೆಲ್ಲ ಏರ್ಪಡಿಸ್ತಿದ್ರು.
ಹಾಂ
ಆ ಸಂದರ್ಭದಲ್ಲೂ ನಾನು ಪಾಲ್ಗೊಳ್ತಾ ಇದ್ದೆ, ಅದರಲ್ಲೆಲ್ಲ ನಾನು ಪ್ರೈಸ್ ಎಲ್ಲ ತೊಗೊಂಡಿದ್ದೆ.
ಹ್ಮ್
ಅವಾಗೆಲ್ಲ ನನಗೆ ಅಲ್ಲಿದ್ದಂಥ ನಮ್ಮ ಮ್ಯಾಮ್ಗಳೆಲ್ಲ ಹೇಳಿದರು, ಇದೇ ಥರ ಮುಂದೆ ಎಲ್ಲ ಚೆನ್ನಾಗಿ ಓದು ಅಂತೆಲ್ಲ.
ಹ್ಮ್ ಹ್ಮ್
ಪ್ರೈಸ್ ಎಲ್ಲ ತೊಗೊಂಡಾಗ ತುಂಬ ಅಪ್ರಿಷಿಯೇಟ್ ಮಾಡಿದ್ದು ಇದೆ.
ಹ್ಮ್
ಅದೆಲ್ಲ ಖುಷಿ ಕೊಡ್ತಾಯಿತ್ತು, ನಮ್ಮನ್ನು ನಾವು ತೊಡಗಿಸ್ಕೊಳ್ಳೋದಕ್ಕೆ ಇನ್ನೂ ಪ್ರೋತ್ಸಾಹವನ್ನು ಕೊಡ್ತಾಯಿತ್ತು.
ಹ್ಮ್ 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 ಈಗ ತಾವು ಈ ರೀತಿಯ ಉನ್ನತ ಶಿಕ್ಷಣದಲ್ಲಿ ಮುಂದುವರೆದು ಒಂದು ಹೆಚ್ಚಿನ ಜ್ಞಾನವನ್ನು ಸಂಪಾದನೆ ಮಾಡೋ ನಿಟ್ಟಿನಲ್ಲಾಗಿರ್ಬೋದು, ಈ ರೀತಿ 11 ಚಿನ್ನದ ಪದಕಗಳನ್ನು ಗಳಿಸ್ಕೊಳ್ಳೋ ನಿಟ್ಟಿನಲ್ಲಿ ತಮ್ಮ ಉಪನ್ಯಾಸಕರ ಸಹಕಾರ ಬಹು ಮುಖ್ಯವಾಗಿತ್ತು. ಯಾವ್ಯಾವೆಲ್ಲ ಉಪನ್ಯಾಸಕರು ತಮಗೆ ಈ ಉನ್ನತ ಶಿಕ್ಷಣಕ್ಕೆ ಇಷ್ಟು ಈ ಚಿನ್ನದ ಪದಕಗಳನ್ನು ಗಳಿಸ್ಕೊಳ್ಳಿಕ್ಕೆ ಸಹಕಾರವನ್ನು ಕೊಟ್ಟರು?
ನನಗೆ ಅಲ್ಲಿ ಕುವೆಂಪು Kannada ಅಧ್ಯಯನ ಸಂಸ್ಥೆಯಲ್ಲಿ ಈ ರೀತಿ 11 ಚಿನ್ನದ ಪದಕ ಮತ್ತು 5 ನಗದು ಬಹುಮಾನ ಪಡ್ಕೊಳ್ಳೋದಕ್ಕೆ ಮುಖ್ಯ ಕಾರಣ ಅಂತಂದರೆ ಅಲ್ಲಿದ್ದಂಥ ಎಲ್ಲ ಉಪನ್ಯಾಸಕರು, ಅದರಲ್ಲಿ ಮುಖ್ಯವಾಗಿ ಶಶಿಕಲಾ ಮೇಡಮ್ ಆಗ್ಬೋದು, ವಿಜಯ ಮ್ಯಾಮ್ ಆಗ್ಬೋದು, ಮತ್ತು ಲೋಲಕ್ಷಿ ಮೇಡಮ್ ಆಗ್ಬೋದು, ಪ್ರತಿಯೊಬ್ಬರು ಅನೇಕ ಸರ್ಗಳಿದ್ದಾರೆ.
ಹ್ಮ್ ಹ್ಮ್.
ಸರ್ಗಳೆಲ್ಲರೂ ಅಷ್ಟೇ ಎಲ್ಲರೂ ಚೆನ್ನಾಗಿ ಪಾಠ ಮಾಡ್ತಿದ್ರು.
ಹ್ಮ್.
ಮತ್ತು ನಾವು ಅದೇ ರೀತಿ ಅಂದರೆ ಅದಕ್ಕೆ ಬೇಕಾದಂಥ ಪೂರಕವಾಗಿ ನಾವು ಸಿದ್ಧತೆಗಳನ್ನ ಮಾಡ್ಕೊಳ್ತಿದ್ವಿ.
ಹ್ಮ್.
ಅಲ್ಲಿ ಏನಾದರೂ ಡೌಟ್ ಬಂದರೆ ಅಲ್ಲೇ ಕೇಳ್ತಿದ್ವಿ, ಹೇಳ್ಕೊಡ್ತಿದ್ರು. ತುಂಬ ಅಲ್ಲಿ ಶಶಿಕಲಾ ಮೇಡಮ್ ಅಂತಿದ್ದಾರೆ, ಅವರಂತೂ ತುಂಬ ಚೆನ್ನಾಗಿ ಪಾಠ ಮಾಡ್ತಿದ್ರು. ಅವರು ಒಂದ್ಸಲ ಪಾಠ ಮಾಡಿದ್ರೆ ನಾವು ಕ್ಲಾಸ್ ಕೇಳಿದ್ರೇ ಸಾಕು, ಅದನ್ನು ಹೋಗಿ ಒಂದ್ಸಲ ಓದಿದ್ರು ಅಂದರೆ ತುಂಬ ಸಲ ಓದಿದ್ರು ಕೆಲವೊಂದು ವಿಚಾರಗಳು ಅರ್ಥ ಆಗೋದಿಲ್ಲ.
ಹಾ.
ಆದರೆ ಮೇಡಮ್ ಒಂದ್ಸಲ ಪಾಠ ಮಾಡಿದ್ರೇ ತುಂಬ ಆಳವಾಗಿ ನಮಗೆ ಅರ್ಥ ಆಗೋ ರೀತಿಯಲ್ಲಿ ಚೆನ್ನಾಗಿ ಪಾಠ ಮಾಡ್ತಿದ್ರು.
ಹ್ಮ್.
ನಾವು ಕ್ಲಾಸ್ಗೆ ಅಂದರೆ ಫಸ್ಟ್ನೇದಾಗಿ ಹೇಳ್ಬೇಕು ಅಂತಂದರೆ ಕ್ಲಾಸ್ಗೆ ಮಿಸ್ ಮಾಡ್ತಾ ಇರಲಿಲ್ಲ.
ಹಾ.
ಫಸ್ಟು ಕ್ಲಾಸ್ಗೆ ಹೋಗ್ತಿದ್ವಿ. ಕ್ಲಾಸ್ಗೆ ಹೋದಾಗ ಪಾಠ ಕೇಳಿದಾಗ ಎಲ್ಲವೂ ಇಲ್ಲ ಅಂತಂದ್ರೂ ನಮಗೆ ಒಂದಷ್ಟಾದರೂ ವಿಚಾರಗಳು ತಲೆಗೆ ಹೋಗೇ ಹೋಗ್ತವೆ. ಅದನ್ನು ಮತ್ತೆ ನಾವು ಅಲ್ಲಿ ನಾನು ಹಾಸ್ಟೆಲಲ್ಲಿ ಇದ್ಕೊಂಡು ಓದಿದ್ದು, ವಿದ್ಯಾರ್ಥಿ ನಿಲಯದಲ್ಲಿ ಇದ್ಕೊಂಡು ಓದಿದ್ದು ನಾನು.
ಹ್ಮ್. ಹಾ.
ಅಲ್ಲಿ ಹೋದಾಗ ಇವಾಗ ಒಂದ್ಸಲ ಪಾಠ ಕೇಳಿರ್ತೀವಿ, ಮತ್ತೆ ಒಂದ್ಸಲ ಹೋಗಿ ಟೆಸ್ಟ್ ಇರುತ್ತೆ. ಆವಾಗ ಏನಾದರೂ ಮತ್ತೆ ಇನ್ನೊಂದ್ಸಲ ಓದ್ಕೊಂಡಂಥ ಸಂದರ್ಭದಲ್ಲಿ ಇನ್ನೂ ಚೆನ್ನಾಗಿ ಅರ್ಥ ಆಗ್ತಿತ್ತು. ಅದನ್ನು ನಮ್ಮದೇ ಆದ ರೀತಿಯಲ್ಲಿ ಬರೆಯೋದಕ್ಕೆ ಅಂದರೆ ಮುಖ್ಯವಾಗಿ ಇನ್ನೊಂದೇನಂತಂದರೆ ಬರೀ ಅಲ್ಲಿರೋದನ್ನೇ ಹೇಳಿ ಹೋಗಿ ಬರೆಯುವಂಥದ್ದಲ್ಲ, ನಮಗೆ ಇವತ್ತು ಪ್ರಸ್ತುತ ದಿನಮಾನಗಳಿಗೆ ಯಾವ ರೀತಿ ಇದೆ ಇದನ್ನೆಲ್ಲ ಅನ್ವಯಿಸ್ಕೊಂಡು ಬರಿಬೇಕು ಅನ್ನೋದೆಲ್ಲನೂ ಹೇಳ್ಕೊಡ್ತಿದ್ರು. ವಿಮರ್ಶೆ ಮಾಡಿ ಬರೆಯುವಂಥದ್ದು, ವಿಮರ್ಶೆ ಮಾಡಿ ಬರೆಯೋದನ್ನ ಹೇಳ್ಕೊಟ್ಟಿದ್ದು ಮೊದಲನೇದಾಗಿ ನಮಗೆ ಲತಾ ಮೇಡಮ್ ಅಂತ ಇದ್ದರು ಡಿಗ್ರಿಯಲ್ಲಿ.
ಹ್ಮ್.
ಆ ಮೇಡಮು ನಮಗೆ ವಿಮರ್ಶೆಗೆ ಸಂಬಂಧಪಟ್ಟಂತೆ ತುಂಬ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ರು.
ಹ್ಮ್.
ಇಲ್ಲಿ ಡಿಗ್ರಿನ ಮುಗಿಸ್ಕೊಂಡು ಮಾಸ್ಟರ್ಸ್ಗೆ ಹೋದ್ಮೇಲೆ ಫಸ್ಟ್ನೇದಾಗಿ ಪಂಪ ರಾಮಾಯಣ ಅಂತ ಒಂದು ಪೇಪರ್ ಇತ್ತು. ಆ ಪೇಪರಲ್ಲಿ ನಾನು ಅಂದರೆ ಮ್ಯಾಮ್ ಪಾಠ ಮಾಡಿದರು, ಅದನ್ನೆಲ್ಲ ತಿಳ್ಕೊಂಡು ನಾನು ಓನಾಗಿ ವಿಮರ್ಶೆ ರೀತಿ ಮಾಡಿ ಬರೆದಿದ್ದೆ.
ಹ್ಮ್.
ಅದಕ್ಕೆ ನನಗೆ ಪುಸ್ತಕವನ್ನು ಬಹುಮಾನವಾಗೂ ಕೊಟ್ಟಿದ್ದರು. ಅದೇ ರೀತಿ ಅಂದರೆ ಫಸ್ಟ್ನೇ ಪೇಪರ್ ನನಗೆ ಭಯ ಇತ್ತು, ಆ ಪೇಪರ್ ಹೆಂಗಾಗುತ್ತೆ ಏನೋ ಅಂತ ಅಂದ್ಕೊಂಡು.
ಹ್ಮ್.
ಆವಾಗ ಆ ಥರ ಅದರಲ್ಲೇ ಪ್ರೈಸ್ ಬಂದಮೇಲೆ ನನಗೆ ತುಂಬ ಖುಷಿ ಆಯಿತು. ಮತ್ತು ಓದೋದಕ್ಕೆ ಇನ್ನೂ ಸಹ ಪ್ರೋತ್ಸಾಹ ಸಿಕ್ತು.
ಹ್ಮ್.
ಮೇಡಮ್ಗಳು ಸರ್ಗಳೆಲ್ಲರೂ ಈ ಥರ ಪ್ರೋತ್ಸಾಹವನ್ನು ನೀಡ್ತಿದ್ರು. ಈ ಥರ ಯಾರು ಚೆನ್ನಾಗಿ ಬರೀತಾರೆ ಅವರಿಗೆಲ್ಲ ನನ್ನ ಕಡೆಯಿಂದ ಬಹುಮಾನ ಕೊಡ್ತೀವಿ ಪುಸ್ತಕಗಳನ್ನ ಅಂತೆಲ್ಲ ಹೇಳಿ ಓದೋದಕ್ಕೆ ಪ್ರೋತ್ಸಾಹವನ್ನು ತುಂಬ್ತಿದ್ರು.
ಹ್ಮ್.
ನಮ್ಮನ್ನು ನಾವು ಓದೋದ್ರಲ್ಲಿ ತುಂಬ ತೊಡಗಿಸ್ಕೊಳ್ತಾ ಇದ್ದಿದ್ದರಿಂದ ಇದೆಲ್ಲ ಸಾಧ್ಯ ಆಯಿತು.
ಹ್ಮ್.
ಮತ್ತು ತುಂಬ ಪರಿಶ್ರಮ ಹಾಕಿ ಓದಿದ್ದು.
ಹ್ಮ್. ಹಾಗಿದ್ರೆ ತಮ್ಮ ಈ ಎಂ.ಎ ಪದವಿ ಶಿಕ್ಷಣವನ್ನು Kannada ವಿಷಯದಲ್ಲಿ ಅಧ್ಯಯನವನ್ನು ನಡೆಸಿ ಅಂತಿಮವಾಗಿ ಅಂತಿಮ ಪರೀಕ್ಷೆಯನ್ನು ಎದುರಿಸಿ ಅದರಲ್ಲಿ ಉತ್ತಮ ಅಂಕವನ್ನು ಗಳಿಸುವ ಮುಖಾಂತರ 11 ಚಿನ್ನದ ಪದಕಕ್ಕೆ ಭಾಜನರಾದಂಥ ಸಂದರ್ಭ ಹೇಗಿತ್ತು, ಅಲ್ಲಿನ ಅನುಭವ ಹೇಗಿತ್ತು, ಯಾರೆಲ್ಲ ನಿಮಗೆ ಈ ಪದಕಗಳನ್ನು ಪ್ರದಾನ ಮಾಡಿದ್ರು?
ನನಗೆ ಅನುಭವ ಅಂತಂದರೆ ಅದು ತುಂಬ ಖುಷಿ ಕೊಟ್ಟಿತ್ತು ಆ ಸಂದರ್ಭ. 105ನೇ ವಾರ್ಷಿಕೋತ್ಸವದ ಅಂದರೆ ಘಟಿಕೋತ್ಸವದ ಸಂದರ್ಭದಲ್ಲಿ ನನಗೆ 11 ಚಿನ್ನದ ಪದಕ ಮತ್ತು 5 ನಗದು ಬಹುಮಾನವನ್ನು ಪ್ರದಾನ ಮಾಡಿದರು.
ಹ್ಮ್. ಹ್ಮ್.
ಆವತ್ತಿನ ದಿನದಲ್ಲಿ ಎಲ್ಲ ಒಂದು ಹೊಸ ಅನುಭವನೇ. ಆ ಸ್ಟೇಜ್ ಮೇಲೆ ಹೋಗಿ ಆ ಥರ ಈಸ್ಕೊಳ್ಳೋಕ್ಕೆ ಒಂದು ರೀತಿ ಖುಷಿ ಅಂತಂದರೆ ಒಂದು ಹೇಳೋಕ್ಕಾಗಲ್ಲ, ಅದು ಒಂಥರ ರೋಮಾಂಚನದ ವಿಷಯ. ತುಂಬ ಖುಷಿ ಕೊಡ್ತಿತ್ತು. ಮತ್ತು ಅಲ್ಲಿಂದ ಎಲ್ಲರೂ ನಾನು ಯಾರು ಅಂತ ಅನ್ನೋದೇ ತುಂಬ ಜನರು ಗೊತ್ತಿರಲಿಲ್ಲ ಅಲ್ಲಿ.
ಹೌದು.
ಅಲ್ಲಿ ಹೋದ್ಮೇಲೆ ತುಂಬ ಜನರಿಗೆಲ್ಲ ನನ್ನ ಪರಿಚಯ ಆಯಿತು. ಹೊರಗಡೆ ಅಂದರೆ ನಾನು ಆ ಕಡೆಯಿಂದ ಬರ್ತಾ ಇರಬೇಕಾದ್ರೆ ತುಂಬ ನ್ಯೂಸ್ ಅವರೆಲ್ಲ, ಅಂದರೆ ನನ್ನ ಪತ್ರಕರ್ತರು ಅವರೆಲ್ಲರೂ ನನ್ನ ಇಂಟರ್ವ್ಯೂ ಮಾಡಿದ್ರು. ಅವಾಗೆಲ್ಲ ಅಂದರೆ ಎಲ್ಲ ಅದೆಲ್ಲ ಹೊಸ ಹೊಸ ಅನುಭವ, ಅದೆಲ್ಲ ಖುಷಿ ಕೊಡ್ತಾಯಿತ್ತು.
ಅನುಭವ.
ಅಲ್ಲಿಗೆ ಘಟಿಕೋತ್ಸವಕ್ಕೆ ಹೋಗಿದಂಥ ಸಂದರ್ಭದಲ್ಲಿ ನನ್ನ ತಾಯಿ ಜಾಸ್ತಿ ಎಲ್ಲ ಕಡೆನೂ ಬರ್ತಾ ಇರಲಿಲ್ಲ. ಅವತ್ತಿನ ದಿನದಲ್ಲಿ ಬಂದಿದ್ರು. ನನ್ ಇದನ್ನೆಲ್ಲ ನೋಡಿ ಅವರು ತುಂಬ ಖುಷಿ ಪಟ್ಟರು. ಅದನ್ನು ನೋಡಿ ನನಗೆ ಇನ್ನೂ ಖುಷಿ ಜಾಸ್ತಿ ಆಯಿತು. ಇದರಲ್ಲಿ ಇನ್ನೊಂದೇನಪ್ಪ ಹೇಳ್ಬೇಕು ಅಂತಂದರೆ, ಮುಖ್ಯವಾಗಿ ಬಹುಮಾನ, ನಗದು ಬಹುಮಾನ ಮತ್ತು ಚಿನ್ನದ ಪಡೆಯೋದಕ್ಕೆ ಮುಖ್ಯವಾಗಿ ನನ್ನ ಉಪನ್ಯಾಸಕರೆಲ್ಲರೂ ಹೇಗೆ ಕಾರಣನೋ ಹಾಗೆ ನನ್ನ ಸಹಪಾಠಿಗಳು ಸಹ ಕಾರಣ.
ಹೌದು.
ಯಾಕಂತಂದರೆ ನಾವು ಅನೇಕ ವಿಚಾರಗಳಲ್ಲಿ ಕೆಲವೊಂದು ಸಂದರ್ಭದಲ್ಲಿ ಡೌಟ್ ಏನಾದ್ರು ಬಂತು ಅಂತಂದರೆ ನೇರವಾಗಿ ನಾವು ಸರ್ಗಳು ಮ್ಯಾಮ್ಗಳ ಹತ್ರ ಹೋಗಿ ಕೇಳೋದಕ್ಕಿಂತ ನಾವೇ ಸುಮಾರು ವಿಚಾರಗಳನ್ನ ಚರ್ಚೆಯನ್ನು ಮಾಡ್ತಿದ್ವಿ.
ಚರ್ಚೆ ಮಾಡ್ಕೋತೀರ.
ಅದ್ರ ಮೂಲಕನೇ ಅನೇಕ ವಿಷಯಗಳು ಹೊರಬರ್ತಿತ್ತು. ಅವ್ರವ್ರ ಅಭಿಪ್ರಾಯಗಳೆಲ್ಲ ಸೇರಿ ಒಬ್ರದ್ದು ಒಂದೊಂದು ರೀತಿ ಅಭಿಪ್ರಾಯಗಳಿರ್ತಿತ್ತು.
ಹೌದು.
ಅದನ್ನೆಲ್ಲ ಸೇರಿ ಚರ್ಚೆಯನ್ನು ಮಾಡೋದ್ರ ಮುಖಾಂತರ ನಾವು ಇನ್ನೂ ಜಾಸ್ತಿ ವಿಚಾರಗಳನ್ನ ತಿಳ್ಕೊಳ್ತಿದ್ವಿ. ಅದರಲ್ಲಿ ಮುಖ್ಯವಾಗಿ ಕಲ್ಪನಾ, ವರ್ಷಿಣಿ ಮತ್ತು ಇನ್ನೂ ತುಂಬ ಜನ ಫ್ರೆಂಡ್ಸ್ ಎಲ್ಲ ಇದ್ದಾರೆ. ಅವರೆಲ್ಲರೂ ಮುಖ್ಯವಾಗಿ ನನಗೆ ಈ ರೀತಿ ಚಿನ್ನದ ಪದಕ ಮತ್ತು ನಗದು ಬಹುಮಾನ ಪಡೆಯೋದ್ರಲ್ಲಿ ಅವ್ರ ಪಾಲು ಇದೆ ಅಂತಲೇ ಹೇಳ್ಬೋದು. ನಾವೆಲ್ಲ ಒಟ್ಟಾಗಿ ತುಂಬ ವಿಚಾರಗಳನ್ನೆಲ್ಲ ಚರ್ಚೆ ಮಾಡ್ತಿದ್ವಿ. ಮತ್ತು ತುಂಬ ಅನೇಕ ಬುಕ್ಸ್ಗಳನ್ನೆಲ್ಲನೂ ಓದೋದಕ್ಕೆ ಅವರು ತುಂಬ ಎಲ್ಲ ಸಹಾಯ ಮಾಡಿದ್ದಾರೆ. ಅವ್ರಿಗೂ ಸಹ ನಾನು thanks ಹೇಳಬೇಕು.
ಈಗ ಪ್ರಸ್ತುತ ದಿನಗಳಲ್ಲಿ ತಾವು ಯಾವ ಶಿಕ್ಷಣವನ್ನ ಪಡೀತಾ ಇದ್ದೀರಾ? ಮುಂದಿನ ತಮ್ಮ ಗುರಿಗಳು ಏನೇನಿದೆ?
ನಾನಿವಾಗ ಪ್ರಸ್ತುತ ಮೈಸೂರಿನಲ್ಲೇ GCTE college, ಅಂದರೆ ಡಯಟ್ ವಸಂತ ಮಹಲಲ್ಲಿ ಇರುವಂತಹ ಡಯಟಲ್ಲಿ GCTE ಕಾಲೇಜಲ್ಲಿ B.Ed ಮಾಡ್ತಾ ಇದ್ದೀನಿ. ಮುಂದೆ ಅಂತಂದರೆ ನನಗೆ ಟೀಚಿಂಗ್ ಫೀಲ್ಡ್ಗೆ ಹೋಗಬೇಕು ಅಂತ ಅನ್ನೋದು ತುಂಬ ಆಸೆ ಇದೆ. ಅದ್ರ ಜೊತೆಗೆ ತುಂಬ ಅಂದರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಎಲ್ಲ ಒಂದು ತಯಾರಿಯನ್ನು ಮಾಡ್ಕೋಬೇಕು ಅಂತ ಇದ್ದೀನಿ. ಒಟ್ಟಲ್ಲಿ ಫಸ್ಟ್ ನಂಗೆ ಟೀಚಿಂಗ್ ಫೀಲ್ಡ್ಗೆ ಹೋಗಬೇಕು ಅಂತ ಅನ್ನೋದು ಆಸೆ ಇದೆ. ಅದನ್ನು ಬಿಟ್ಟರೆ ಇನ್ನು ಮುಂದೆ ಇರೋದು ಅಂತಂದರೆ ಎಕ್ಸಾಮ್, ಕಾಂಪಿಟೇಟಿವ್ ಎಕ್ಸಾಮ್ KAS ಆಗ್ಬೋದು, ಈ ಥರ ಎಕ್ಸಾಮ್ಗಳನ್ನ ತೊಗೋಬೇಕು ಅಂತ ಇದ್ದೀನಿ. ಅದಕ್ಕೆ ಸಿದ್ಧತೆಗಳನ್ನ ಮಾಡ್ಕೋಬೇಕು ಸರ್ ನಾನು.
ಈಗ ತಾವು ಈ ರೀತಿಯ ಒಂದು ಹೆಣ್ಣು ಮಗಳಾಗಿ ಒಂದು ಗ್ರಾಮೀಣ ಭಾಗದಿಂದ ಬಂದು ಮೈಸೂರಿನಲ್ಲಿ ಓದಿ ಒಂದು ಉನ್ನತ ಶಿಕ್ಷಣವನ್ನು ಪಡೆದು ಇಷ್ಟೆಲ್ಲ ಒಂದು ಚಿನ್ನದ ಪದಕಗಳಿಗೆ ಭಾಜನರಾಗಿರೋದಕ್ಕೆ ಪ್ರಮುಖ ಕಾರಣಕರ್ತರೇ ನಿಮ್ಮ ಕುಟುಂಬದವರು ಹಾಗೂ ತಂದೆ ತಾಯಿಯವರು.
ಹೌದು ಸರ್.
ಅವರ ಮನದಲ್ಲಿ ಈ ತಮ್ಮ ಸಾಧನೆಯನ್ನು ಕಂಡು ಎಷ್ಟು ಖುಷಿ ಪಟ್ಟರು, ತಮ್ಮ ಗ್ರಾಮಸ್ಥರೆಲ್ಲ ಯಾವ ರೀತಿ ಎಲ್ಲ ಪ್ರಶಂಸೆಯನ್ನ ಪ್ರಸ್ತುತವಾಗಿಯೂ ವ್ಯಕ್ತಪಡಿಸ್ತಾ ಇದ್ದಾರೆ?
ಫಸ್ಟೇ ಹೇಳ್ದಾಗೆ ನಾನು ತುಂಬ ಖುಷಿ ಆಯ್ತು ಅವ್ರಿಗೆ. ಅಂತಂದರೆ ಅವರು ಅಂದರೆ ನಾನು ಹಾಸ್ಟೆಲಲ್ಲಿ ಇದ್ಕೊಂಡು ಓದ್ಕೋತಿದ್ದೆ ಅಲ್ವಾ, ಅಂತಂದರೆ ಓದ್ಕೋತಾ ಇದ್ದಾಳೆ ಹಿಂಗೆ ಅಂದರೆ ಓದ್ಕೋತಾ ಇದ್ದಾಳೆ ಅನ್ನೋದು ಗೊತ್ತು. ಈ ಥರ goldmedal ಎಲ್ಲ ತಗೊಂಡೆ ಅಂತ ಅನ್ನೋದೆಲ್ಲ ಕೇಳಿ ಅವ್ರು ತುಂಬ ಖುಷಿ ಪಡ್ತಿದ್ರು. ಈ ವಿಚಾರ ಗೊತ್ತಂದರೆ ಅದು ಫಂಕ್ಷನ್ ಆಗೋದಕ್ಕೂ ಮೊದಲು ಈ ಥರ ವಿಷಯ ಎಲ್ಲ ಹೇಳ್ದಾಗ ಇಷ್ಟು ಚೆನ್ನಾಗಿ ಓದಿದ್ಯಾ ಅಂತ ಎಲ್ಲ ಹೇಳ್ತಿದ್ರು. ಆ ಫಂಕ್ಷನ್ ಆಗಿ ಅಂದರೆ ಘಟಿಕೋತ್ಸವ ಮುಗ್ದ ನಂತರದಲ್ಲಿ ಅನೇಕ ಅಂದರೆ ಟಿವಿಗಳಲ್ಲೆಲ್ಲ ಮತ್ತು ರೇಡಿಯೋ ಕಾರ್ಯಕ್ರಮ ಈ ಥರ ಎಲ್ಲ ಕಡೆನೂ ಪ್ರಸಾರ ನ್ಯೂಸ್ ಪೇಪರಲ್ಲೆಲ್ಲ ಬರ್ತಿದ್ರಿಂದ ನೋಡ್ಬಿಟ್ಟು ತುಂಬ ಖುಷಿ ಪಡ್ತಿದ್ರು. ನಮ್ಮ ಹೆಸರನ್ನೆಲ್ಲ ಈ ಥರ ತುಂಬ ಎತ್ತರಕ್ಕೆ ತೊಗೊಂಡೋದೆ, ತುಂಬ ಖುಷಿ ಆಗ್ತಿದೆ ಅಂತ ಅಂದ್ಕೊಂಡು ಅವರು ತಮ್ಮ ಸಂತೋಷನ ವ್ಯಕ್ತಪಡಿಸ್ಕೊಂಡ್ರು. ಮತ್ತು ನಮ್ಮ ಊರಲ್ಲೂ ಅಷ್ಟೇ, ಎಲ್ಲರೂ ಅಷ್ಟೇ ಈ ಥರ ಓದ್ತಿದ್ದಾರೆ ಅಂದರೆ ಓದಿ ನಮ್ಮ ತಂದೆ ತಾಯಿ ತುಂಬ ಕಷ್ಟಪಟ್ಟು ಓದಿಸ್ತಿದ್ರು ನಮ್ಮನ್ನ. ಎಲ್ಲರೂ ಮಕ್ಕಳ ಥರನೂ ಇವರು ಓದ್ತಾರೆ ಬರ್ತಾರೆ, ಏನು ಹಾಂ ಪಾಸ್ ಆಗ್ತಾರೆ ಹೋಗ್ತಾರೆ ಈ ಥರ ಅಂದ್ಕೊಂಡಿದ್ರು. ಆದರೆ ಈ ಥರ ಒಂದು ದೊಡ್ಡ ಸಾಧನೆನ ಮಾಡಿದಾಗ ಊರವರು, ನಮ್ಮ ಊರಲ್ಲಿರೋಂಥ ನಮ್ಮ ಗ್ರಾಮದವ್ರು ನೋಡುವಂಥ ದೃಷ್ಟಿಕೋನನೂ ಬೇರೆಯಾಗಿದೆ. ತುಂಬ ಚೆನ್ನಾಗಿ ಓದಿಸಿದ್ದೀರಾ, ಅಂದರೆ ಈ ಥರ ಓದಿಸ್ತಕ್ಕನಾಗೆ ಏನಾದರೂ ಒಂದು ಸಾಧನೆನ ಮಾಡಬೇಕು ಮಕ್ಕಳು ಅನ್ನೋ ರೀತಿ ಅವ್ರ ದೃಷ್ಟಿಕೋನನೂ ಬದಲಾಗಿರೋದನ್ನ ನಾವು ನೋಡ್ಬೋದು ಸರ್. ತುಂಬ ಖುಷಿ ಪಡ್ತಾ ಇದ್ದಾರೆ ಎಲ್ಲರೂ, ಎಲ್ಲ ಕಡೆಯಿಂದನೂ ಅಷ್ಟೇ ತುಂಬ ಅಭಿನಂದನೆಗಳನ್ನು ಸಹ ಸಲ್ಲಿಸಿದ್ದಾರೆ ಸರ್. ಎಲ್ಲರಿಗೂ ಖುಷಿಯಾಗಿದೆ. ಅಂದರೆ ಇವತ್ತಿನ ಈ ಸಾಧನೆಗೆ ಮುಖ್ಯ ಕಾರಣ ಅಂತಂದರೆ ಇಲ್ಲೇ Saragur ನನ್ನ ಬಾಲ್ಯ ಎಲ್ಲ ಆಲ್ಮೋಸ್ಟ್ ನನ್ನ ಬೇಸಿಗೆ ರಜೆ ಎಲ್ಲ ಕಳೀತಾ ಇದ್ದಂಥದ್ದು, ಮತ್ತು ನನ್ನ ಹುಟ್ಟೂರಾಗಿರುವಂಥದ್ದು ಅಂದರೆ ನನ್ನ ಸರ್ಗೂರೆ ಇಟ್ನ ಗ್ರಾಮ ಇದೆಯಲ್ಲ ಸರ್, ಇದೇನೆ ಅಂತಂದರೆ ನನ್ನ ಅಜ್ಜಿ ಮನೆ ಇರುವಂಥದ್ದು. ನಾನು ತುಂಬ ದಿನಗಳ ನನ್ನ ಬಾಲ್ಯದ ತುಂಬ ನೆನಪುಗಳು ಇಲ್ಲೇ ಇರುವಂಥದ್ದು ಇಟ್ನ ಗ್ರಾಮದಲ್ಲಿ. ಇಲ್ಲಿ ನನ್ನ ತಾತ ಮತ್ತು ನನ್ನ ಅಜ್ಜಿ ಅಂದರೆ ಭೈರನಾಯಕ ಅಂತ ಮತ್ತು ನಿಂಗಾಜಮ್ಮ ಅಂತ ನನ್ನ ಅಜ್ಜಿ ಸರ್. ಅವರು ಇವತ್ತಿನ ದಿನದಲ್ಲಿ ಇಲ್ಲ. ನನ್ನ ಇವತ್ತಿನ ದಿನದಲ್ಲಿ ಇದ್ದಿದ್ರೆ, ಇವತ್ತಿನ ದಿನದಲ್ಲಿ ಇದ್ದು ನನ್ನ ಈ ಥರ ಸಾಧನೆ ನೋಡಿದರೆ ತುಂಬ ಖುಷಿ ಪಡ್ತಾ ಇದ್ರು ಸರ್. ಆದರೆ ಇವತ್ತಿನ ದಿನದಲ್ಲಿ ಅವರಿಲ್ಲ. ಈ ಥರ ಸಾಧನೆ ಮಾಡಿರೋದಕ್ಕೆ ಮೊದಲನೇದಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದ ಹೇಳಬೇಕು. ಯಾಕಂತಂದರೆ ನನ್ನ ತಾತ ನನಗೆ ತುಂಬ, ಅವರು ಕೊನೆ ಟೈಮಲ್ಲಿ ತುಂಬ ಒಂದು ಸ್ಫೂರ್ತಿದಾಯಕ ಮಾತುಗಳನ್ನ ಹೇಳಿದರು. ಅಂದರೆ ಓದ್ತೀನಿ ಅಂತ ಸುಮ್ಮನೆ ಓದಬೇಡಿ, ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೋಬೇಕು, ಚೆನ್ನಾಗಿ ಓದಿ ಒಂದು ಹೆಸರು ಮಾಡಿ, ಕೀರ್ತಿ ತರುವಂಥ ಕೆಲಸವನ್ನು ಮಾಡಿ ಅಂತೆಲ್ಲ ಹೇಳಿದರು. ಅವ್ರ ಮಾತುಗಳನ್ನ ಇವತ್ತಿನ ಸಂದರ್ಭದಲ್ಲಿ ನೆನೆಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ಅವ್ರಿಗೆ ತುಂಬ thanks. ಅವ್ರನ್ನ ಈ ಸಂದರ್ಭದಲ್ಲಿ ನೆನೆಸ್ಕೋತೀನಿ. ಮತ್ತು ನನಗೆ ಇಲ್ಲಿವರೆಗೂ ಅಂದರೆ ನನ್ನ ಶಿಕ್ಷಣ ಕ್ಷೇತ್ರದಲ್ಲಿ ಸಂಬಂಧಿಸಿದಂತೆ ನನ್ನ 1ನೇ ತರಗತಿಯಿಂದ ಇಲ್ಲಿವರೆಗೂ ಯಾರ್ಯಾರು ನನಗೆ ಪಾಠ ಮಾಡಿದ್ದಾರೆ, ನನ್ನ ಎಲ್ಲ ಗುರುಗಳು, ಕ್ಲಾಸ್ ಒಳಗಡೆ ಆಗ್ಬೋದು ಹೊರಗಡೆ ಆಗ್ಬೋದು, ಏನೇ ಒಂದು ಪಾಠ ಕಲಿಸ್ಕೊಟ್ಟಿದ್ರು ಅವರೆಲ್ಲ ನಮಗೆ ಗುರುಗಳ ಸಮಾನನೇ. ಅವರೆಲ್ಲರಿಗೂ ಸಹ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ನನ್ನ ಫ್ರೆಂಡ್ಸ್ಗಳು, ಅವ್ರ ಪಾಲು ತುಂಬ ಇದೆ. ಯಾಕಂತಂದರೆ ನಾವು ಶಾಲೆಗಳಲ್ಲಿ ಹೋಗ್ಬೇಕಾದ್ರೆ ಒಂದು ಒಳ್ಳೆ ಸ್ನೇಹಿತರ ಗುಂಪು ನಾವು ಯಾವ ರೀತಿ ಇದ್ದೀವಿ ಅಂತ ಅನ್ನೋದನ್ನು ನಿರ್ಧರಿಸುತ್ತೆ ಅಂತಲೇ ಹೇಳ್ಬೋದು. ನನಗೆ ತುಂಬ ಒಳ್ಳೆ ಒಳ್ಳೆ ಫ್ರೆಂಡ್ಸ್ಗಳೆಲ್ಲ ಸಿಕ್ಕಿದ್ರು. ಶಾಲಾ ಹಂತದಲ್ಲಾಗ್ಬೋದು, ಮತ್ತು ಕಾಲೇಜು PU ಆ ಹಂತದಲ್ಲಾಗ್ಬೋದು, ಮತ್ತು ಡಿಗ್ರಿಯಲ್ಲಿ. ಇನ್ನು ಅಲ್ಲಿ ಹೇಳಬೇಕು ಅಂದರೆ ಮುಖ್ಯವಾಗಿ ನಾವು ಜಾಸ್ತಿ 5 ಜನ ಕ್ಲೋಸ್ ಫ್ರೆಂಡ್ಸ್ ಇದ್ವಿ. ಕಲಾ, ಜ್ಯೋತಿ, ಮತ್ತು ವರ್ಷಿಣಿ, ಕಲ್ಪನಾ ಮತ್ತು ನಾನು. MA ಹಂತದಲ್ಲೂ ತುಂಬ ಜನ ಒಳ್ಳೊಳ್ಳೆ ಫ್ರೆಂಡ್ಸ್ಗಳೆಲ್ಲ ಸಿಕ್ಕಿದ್ರು. ಅವರಿಂದ ಅನೇಕ ವಿಚಾರಗಳನ್ನ ತಿಳ್ಕೊಂಡ್ವಿ ಮತ್ತು ಕಲ್ತಿದ್ವಿ. ಅವ್ರಿಗೆಲ್ಲರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಯಲ್ಲಿ ಮುಖ್ಯವಾಗಿ ನನ್ನ ಅಣ್ಣ ಅಂತೂ ತುಂಬ ಹೆಲ್ಪ್ ಮಾಡ್ದ, ನನಗೆ ತುಂಬ ಬೆಂಬಲವಾಗಿ ನಿಂತಿದ್ದ. ನನ್ಗೆ ಕೆಲವೊಂದು ಸಂದರ್ಭದಲ್ಲಿ ನಂಗೆ ಗೊತ್ತಿಲ್ಲದಿರೋ ವಿಚಾರ, ನಾನು Kannada ಅವ್ನು ಸೈನ್ಸು, ಆದರೆ ನನ್ಗೆ ಗೊತ್ತಿಲ್ಲದಿರೋಂಥ ವಿಚಾರಗಳನ್ನೆಲ್ಲ ಕೇಳೋಕ್ಕಾಗಲಿ ಅಂದರೆ ಸರ್ರು ಮಾಮ ಹತ್ರ ಕೇಳದೆ ಇದ್ರು, ನೀವು ನನ್ನ ಅಣ್ಣನ ಹತ್ರ ತುಂಬ ಕೇಳಿ ಕಲ್ತಿದ್ದೀನಿ. ನನ್ನ ಸಮಸ್ಯೆಗಳಿಗೆ ತುಂಬ ಹಂತದಲ್ಲಿ ಅವನು ನನ್ನ ಸಮಸ್ಯೆಗಳಿಗೆಲ್ಲ ಪರಿಹಾರ ಕೊಟ್ಟಿದ್ದಾನೆ. ಅವನಿಗೂ ಅಷ್ಟೇ ತುಂಬ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ನನ್ನ ಅಕ್ಕ ನಾನು ಓದೋದಕ್ಕೆ ತುಂಬ ಸಹಾಯ ಮಾಡಿದ್ಲು. ಹಾಸ್ಟೆಲಿಂದ ಮನೆಗೆ ಬಂದಾಗ ನಂಗೆ ಜಾಸ್ತಿ ಕೆಲಸ ಏನೂ ಕೊಡದೆ, ನನ್ನ ಅಮ್ಮ ಅಂತೂ ಅವರು ತುಂಬ, ನನ್ನ ಅಪ್ಪ ನನ್ನ ಅಮ್ಮ ಎಲ್ಲ ತುಂಬ ಹೆಲ್ಪ್ ಮಾಡಿದ್ದಾರೆ. ನನ್ನ ಅಕ್ಕ ಜಾಸ್ತಿ ಏನು ಕೆಲಸ ಕೊಡದೆ ಅವಳು ಅಷ್ಟೇ, ನೀನು ಓದ್ಕೋ ಅಂತ ಅನ್ಕೊಂಡೆಲ್ಲ ಸಹಾಯ ಮಾಡಿದ್ದಾಳೆ. ಅಂತಂದರೆ ಹೆಲ್ಪ್ಫುಲ್ ಆಗಿದ್ದಂಥದ್ದು, ತುಂಬ ಪ್ರೋತ್ಸಾಹವನ್ನು ನೀಡಿದ್ದಾರೆ. ಅವ್ರಿಗೆಲ್ಲರಿಗೂ ನನ್ನ ಅಪ್ಪ ಅಮ್ಮ ಅಕ್ಕ ಅಣ್ಣ ಮತ್ತು ನನ್ನ ಗುರು ವೃಂದದವರು ಎಲ್ಲರಿಗೂ ಸಹ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.
ಈಗ ನಾವು ಕೆಲವು ವರ್ಷಗಳ ಹಿಂದೆ ನೋಡ್ತುವಂಥದ್ದು ಸಂದರ್ಭದಲ್ಲಿ ಹೆಣ್ಣು ಮಕ್ಕಳಿಗೆ ಹೆಚ್ಚಿನದಾಗಿ ಶಿಕ್ಷಣವನ್ನು ಕೊಡಿಸ್ತಾ ಇರಲಿಲ್ಲ, ಹೆಣ್ಣು ಮಕ್ಕಳ ಉನ್ನತ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ಕೊಡ್ತಾ ಇರಲಿಲ್ಲ. ಒಂದು ಪ್ರಾಥಮಿಕ ಶಿಕ್ಷಣ, ಪ್ರೌಢಶಾಲಾ ಶಿಕ್ಷಣವನ್ನು ಮುಗಿಸಿ ಅವ್ರಿಗೆ ಮದುವೆ ಮಾಡಿ ಕಳಿಸ್ಬಿಟ್ರೆ ಸಾಕು, ನಮ್ಮ ಜವಾಬ್ದಾರಿ ಕಳೆದು ಹೋಗ್ಬಿಡುತ್ತೆ ಅನ್ನೋದೊಂದು ತಂದೆ ತಾಯಿಗಳ ಮನಸ್ಥಿತಿ ಕೆಲವು ವರ್ಷಗಳಿಂದ ಹಿಂದೆ ಇತ್ತು. ಪ್ರಸ್ತುತವಾಗಿ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕೊಡಿಸೋದ್ರಿಂದ ಅದರ ಪ್ರಾಮುಖ್ಯತೆ ಕುರಿತು ಬಹಳಷ್ಟು ಸಮುದಾಯ ಜನತೆಗೆ ಅರಿವಾಗಿದೆ. ಈ ನಿಟ್ಟಿನಲ್ಲಿ ನೋಡ್ತು ಅಂದರೆ ಆ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ನೀಡೋದ್ರಿಂದ ಒಂದು ಕುಟುಂಬ ಆಗಲಿ ಸಮುದಾಯ ಆಗಲಿ ಯಾವ ರೀತಿಯಾದ ಒಂದು ಸಾಕ್ಷರತೆಯನ್ನು ಹೆಚ್ಚಿನದಾಗಿ ಸಾಧಿಸುತ್ತೆ ಅನ್ನೋದು ಕುರಿತು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ.
ಹೆಣ್ಣು ಮಕ್ಕಳಿಗೆ ಶಿಕ್ಷಣ ನೀಡೋದ್ರ ಪ್ರಾಮುಖ್ಯತೆ ತುಂಬ ಇದೆ ಸರ್. ಇವಾಗ ಅಂದರೆ ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅನ್ನುವಂಥ ವಾಕ್ಯಗಳನ್ನ ನಾವು ನೋಡಿದ್ದೀವಿ.
ಹ್ಮ್ ಹ್ಮ್
ಅಂತಂದರೆ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಪ್ರೋತ್ಸಾಹವನ್ನು ನೀಡಬೇಕು. ಹಳ್ಳಿಗಳಲ್ಲಿ ತುಂಬ ಇರುವಂಥದ್ದು ಏನಂತಂದರೆ ಒಂದು 10th ಓದಿದ್ರೆ ಸಾಕಪ್ಪ, ಮದುವೆ ಮಾಡಿ ಕಳಿಸ್ಬಿಡೋಣ, ನಮ್ಮ ಭಾರನ ನಾವು ಕಳ್ಕೊಬಿಡೋಣ, ನೀವು ಹೇಳಿದ್ರಲ್ಲ ಹಂಗೇನೆ ಇರುವಂಥ ಮನಸ್ಥಿತಿಗಳನ್ನ ನಾವು ನೋಡ್ಬೋದು.
ಹ್ಮ್ ಹ್ಮ್ ಹ್ಮ್
ಆದರೆ ಫಸ್ಟಿಗೆ ಹೋಲಿಸ್ಕೊಂಡ್ರೆ ಇವಾಗ ತುಂಬ ಕಡಿಮೆ ಆಗಿದೆ ಇದೆಲ್ಲ.
ಹೌದು.
ತುಂಬ ಎಲ್ಲ ಕಡೆನೂ ಅಷ್ಟೇ. ಇವಾಗ ರಿಸಲ್ಟ್ ಎಲ್ಲ ಬಂದಿರೋದನ್ನೆಲ್ಲ ನೋಡ್ಬೋದು. ಹೆಣ್ಣು ಮಕ್ಕಳ ಒಂದು ಸಾಕ್ಷರತೆ ಪ್ರಮಾಣನೇ ಜಾಸ್ತಿ ಇರೋದನ್ನು ನಾವು ನೋಡ್ಬೋದು.
ಹ್ಮ್
ಈ ನಿಟ್ಟಿನಲ್ಲಿ ಅಂತಂದರೆ ಎಲ್ಲ ಕಡೆನೂ ಜಾಗೃತಿ ಅಂತೂ ಮೂಡಿದೆ, ನಮ್ಮ ಮಕ್ಕಳನ್ನ ಓದಿಸ್ಬೇಕು ಅಂತನ್ನುವಂಥದ್ದು.
ಹ್ಮ್
ಅಂತಂದರೆ ಓದಿಸಿ ಒಂದು 10th ಓದಿದ್ರೆ ಸಾಕು ಅಂತ ಅನ್ನೋದಾಗಬಾರ್ದು. ಅವ್ರ ಮಕ್ಕಳನ್ನ ತುಂಬ ಇನ್ನೂ ಉನ್ನತ ವಿದ್ಯಾಭ್ಯಾಸವನ್ನು ಕೊಡಿಸ್ಬೇಕು, ಮತ್ತು ಅವ್ರ ಒಂದು ಸ್ವಾವಲಂಬಿಯಾಗಿ ಬದುಕಬೇಕು ಅಂತ ಅನ್ನೋದಕ್ಕೆ ಇವತ್ತಿನ ದಿನಮಾನಗಳಲ್ಲಿ ಶಿಕ್ಷಣದ ಅವಶ್ಯಕತೆ ತುಂಬ ಇದೆ.
ಹ್ಮ್ ಹ್ಮ್
ಇವಾಗ ನಮ್ಮ ಮನೇಲೇ ನೋಡ್ಬೋದು, ಅಂದರೆ ನಮ್ಮ ಅಮ್ಮ ಏನು ಓದಿಲ್ಲದೆ ಇರ್ಬೋದು, ಆದರೆ ಅವರು ಮನೇನ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾರೆ. ಅಂದರೆ ತಂದೆ ಅವರು ದುಡ್ಕೊಂಡು ಬರ್ಬೋದು, ಆದರೆ ಮನೆಯನ್ನೆಲ್ಲ ನಡ್ಸ್ಕೊಂಡು ಹೋಗುವಂಥದ್ದು ಅಮ್ಮನ ಪಾತ್ರನೇ ತುಂಬ ಇರುತ್ತೆ.
ಹೌದು.
ಓದಿಲ್ಲ ಅಂತಂದರೆ ಜೀವನ ನಡ್ಸೋಕ್ಕಾಗಲ್ವಾ ಅಂತಂದರೆ ಇಲ್ಲ, ಆಗಲ್ಲ ಅಲ್ಲ, ಆಗುತ್ತೆ. ಅಂತಂದರೆ ಒಂದು ಇವತ್ತಿನ ದಿನಗಳಲ್ಲಿ ಎಷ್ಟು ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಒಂದು ಸ್ವಾವಲಂಬಿಯಾಗಿ ಬದುಕೋದಕ್ಕೆ ಶಿಕ್ಷಣ ತುಂಬ ಅವಶ್ಯಕತೆ ಇದೆ.
ಹ್ಮ್ ಹ್ಮ್
ಅದರಿಂದ ಪ್ರತಿಯೊಂದು ಹೆಣ್ಮಕ್ಳು ಶಿಕ್ಷಣವನ್ನು ಪಡಿಬೇಕು ಮತ್ತು ಒಂದು ಸ್ವಾವಲಂಬನೆ ಬದುಕನ್ನು ನಡೆಸೋದಕ್ಕೆ ಇದು ಶಿಕ್ಷಣ ಅವಶ್ಯಕತೆ ಇದೆ ಅಂತ ಅನ್ನೋದನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ ಸರ್.
ಹ್ಮ್ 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 ಹಾಗೆಯೇ kavya, ಪ್ರಸ್ತುತ ದಿನಗಳಲ್ಲಿ ನೋಡ್ತು ಅಂದರೆ ಯುವ ಪೀಳಿಗೆ ಅನ್ನುವಂಥದ್ದು ಒಂದು ದೇಶದ ಸಂಪತ್ತು. ಅವ್ರು ಯಾವುದೇ ಒಂದು ಕ್ಷೇತ್ರದಲ್ಲಾಗಲಿ, ಶಿಕ್ಷಣ ಆಗಿರಲಿ, ಸಾಹಿತ್ಯ, ಸಿನಿಮಾ, ಸಂಗೀತ, ಕ್ರೀಡೆ, ಈ ವಿವಿಧ ಕ್ಷೇತ್ರಗಳಲ್ಲಿ ತಮ್ಮದೇ ಆದಂಥ ಪ್ರತಿಭೆಯನ್ನು ಹೊಂದೇ ಇರ್ತಾರೆ. ಆ ನಿಟ್ಟಿನಲ್ಲಿ ಆಯಾ ಇಚ್ಛಾಶಕ್ತಿಯ ಕ್ಷೇತ್ರಗಳಲ್ಲಿ ಒಂದು ಹೆಸರನ್ನು ಮಾಡಲಿಕ್ಕೆ, ಒಂದು ಆಸಕ್ತಿಯ ಕ್ಷೇತ್ರದಲ್ಲಿ ಒಂದು ಸಾಧನೆಯನ್ನು ಮಾಡೋ ನಿಟ್ಟಿನಲ್ಲಿ ಏನೆಲ್ಲ ಕ್ರಮಗಳನ್ನು ಅನುಸರಿಸಿದ್ರೆ ಆ ಒಂದು ಸಾಧನೆಯನ್ನು ಕಾಣ್ಬೋದು ಅನ್ನೋ ನಿಟ್ಟಿನಲ್ಲಿ ತಮ್ಮ ಅನುಭವದ ಪ್ರಕಾರ ಏನು ಸಲಹೆ ಅಥವಾ ಸಂದೇಶವನ್ನು ಕೊಡೋದಕ್ಕೆ ಇಷ್ಟಪಡ್ತೀರಾ?
ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ ಅಂಥವ್ರಿಗೆಲ್ಲ ಇವಾಗ ಯಾವುದು ಕಲೆ ಆಗ್ಬೋದು, ಸಾಹಿತ್ಯ ಎಲ್ಲ, ಈಗ ಓದೋದು ಅದ್ರಲ್ಲಿ ಇಷ್ಟ ಇರೋಂಥವ್ರು ಓದೋದ್ರಲ್ಲಿ ಮುಂದುವರ್ಸ್ಕೋತಾರೆ, ಅದ್ರಲ್ಲಿ ತೊಡಗಿಸ್ಕೊಳ್ತಾರೆ. ಮತ್ತು ಯಾವುದೇ ಒಂದು ಭರತನಾಟ್ಯ ಆಗ್ಬೋದು, ಈ ಥರ ಅನೇಕ ಕಲೆಗಳೆಲ್ಲ ಇದೆ.
ಹ್ಮ್ ಹ್ಮ್
ಅವ್ರವ್ರಿಗೆ ಇಷ್ಟ ಇರೋಂಥ ಆಸಕ್ತಿ ಇರೋಂಥ ಕ್ಷೇತ್ರಗಳಲ್ಲಿ ಅವ್ರವ್ರನ್ನ ತೊಡಗಿಸ್ಕೊಂಡ್ರೆ ಅವ್ರು ನಿಜವಾಗ್ಲೂ ಅಂದರೆ ಯಾರ್ದೋ ಒತ್ತಾಯದ ಮೇರೆಗೆ ಏನೋ ಒಂದು ಮಾಡೋದಕ್ಕಿಂತ ಅವ್ರಿಗೆ ಆಸಕ್ತಿ ಇರೋಂಥ ಕ್ಷೇತ್ರಗಳಲ್ಲಿ ತೊಡಗಿಸ್ಕೊಂಡ್ರೆ ಅವರು ಉನ್ನತ ಮಟ್ಟಕ್ಕೆ ಹೋಗ್ಬೋದು ಮತ್ತು ಹೆಸರನ್ನ ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್ ಹೌದು.
ಈಗ ಮನೇಲಿ ತಂದೆ ತಾಯಿ ಇರ್ತಾರೆ, ಅವ್ರ ಮಕ್ಕಳ ಆಸಕ್ತಿ ಯಾವುದಿದೆ ಅನ್ನೋದನ್ನು ತಿಳ್ಕೊಬೇಕು.
ಹೌದು.
ಇಲ್ಲಿ ಯಾರೋ ಹೇಳಿದ್ರು ಅನ್ನೋದು ಕಾರಣಕ್ಕೋಸ್ಕರ ನೀನು ಇದೇ ಓದು, ಅದೇ ಓದು, ಇದನ್ನೇ ಮಾಡು ಅದನ್ನೇ ಮಾಡು ಅಂತ ಒತ್ತಾಯನ ಏರ್ಬಾರ್ದು. ಅವ್ರ ಮನಸ್ಸಲ್ಲಿ ಅಂದರೆ ಆ ಮಕ್ಕಳಲ್ಲಿರುವಂಥ ಪ್ರತಿಭೆ ಏನಿದೆ ಅನ್ನೋದನ್ನು ಗುರುತಿಸಿ ಅದರಲ್ಲಿ ಮುಂದುವರಿಯೋದಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು.
ಹ್ಮ್. ಹ್ಮ್.
ಹಂಗಾದ್ರೆ ಮಾತ್ರ ಒಂದು ಏಳಿಗೆಯನ್ನ ಅಂದರೆ ಅದೇ ಅವ್ರದ್ದೇ ಕ್ಷೇತ್ರದಲ್ಲಿ ಏಳಿಗೆಯನ್ನು ಸಾಧಿಸೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ಬೋದು.
ಹ್ಮ್.
ನನಗೆ ಓದೋದ್ರಲ್ಲಿ ಆಸಕ್ತಿ ಇತ್ತು, ನಾನು ಓದ್ತಾ ಇದ್ದೀನಿ.
ಹ್ಮ್.
ಇವಾಗ ಇನ್ಯಾರಿಗೋ ಯಾವುದೋ ಒಂದು ಫೀಲ್ಡಲ್ಲಿ ಆಸಕ್ತಿ ಇರುತ್ತೆ ಅಂತಂದರೆ ಯಾವುದು ಒಂದು ಕ್ರೀಡೆಗಳಾಗ್ಬೋದು, ಅಥವಾ ಇವಾಗ ನಾನು ಹೇಳ್ದ್ನಲ್ಲ ಇದಕ್ಕೆ ಸಂಬಂಧಪಟ್ಟಂತೆ ಕಲೆ, ಸಾಹಿತ್ಯ ಈ ಥರ ಮುಂದೆ ಹಲವಾರು ಇರ್ಬೋದು.
ಕಲೆ, ಸಾಹಿತ್ಯ. ಹ್ಮ್.
ಅವುಗಳಲ್ಲಿ ಅವ್ರದ್ದೇ ಆದಂಥ ಆಸಕ್ತಿ ಕ್ಷೇತ್ರಗಳಲ್ಲಿ ತೊಡಗಿಸ್ಕೊಂಡಾಗ ಅವರು ಖಂಡಿತವಾಗೂ ಮುಂದುವರಿತಾರೆ ಮತ್ತು ಹೆಸರನ್ನ ಮಾಡ್ತಾರೆ.
ಹ್ಮ್. ಹ್ಮ್.
ಅದಕ್ಕೆ ಅವರ ಆಸಕ್ತಿ ಮೇಲೆ ಸಾಧನೆಯ ದಾರಿಯಲ್ಲಿ ಸಾಗಬೇಕು ಅಂತ ಅಂದ್ಕೊಂಡು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಹ್ಮ್ ಹ್ಮ್ ಹ್ಮ್. ಬಹಳ ಸಂತೋಷ kavya ಅವರೇ, ಸಾಕಷ್ಟು ವಿಚಾರಗಳನ್ನು ತಮ್ಮ ಈ ಶೈಕ್ಷಣಿಕ ಯಶಸ್ಸಿನ ಕುರಿತು ಅದರ ಅನುಭವವನ್ನು ನಮ್ಮ ಜೊತೆ ಹಂಚ್ಕೊಳ್ತಾ ಬಂದ್ರಿ. ಈಗ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬರ್ತಿದ್ವಿ. ಕೊನೆಯದಾಗಿ ತಮ್ಮ ಮಾತುಗಳನ್ನು ಕೇಳ್ತಿರೋಂಥ ನಮ್ಮ Janadhwani ಕೇಳುಗರಿಗಾಗಿರ್ಬೋದು ಅಥವಾ ತಾಲೂಕಿನ ಸಮುದಾಯಕ್ಕೆ ಏನು ಕಿವಿ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀರಾ?
ಅವ್ರಿಗೆ ಏನು ಕಿವಿ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಮೊದಲನೇದಾಗಿ H D Kote ತಾಲೂಕು ಅಂತಂದ್ರೇ ನಾನು ಮುಖ್ಯವಾಗಿ ನಮ್ಮ ತಾಲೂಕನ್ನೇ ಮೆನ್ಷನ್ ಮಾಡಿ ಹೇಳ್ತಿದ್ದೀನಿ. ಯಾಕಂತಂದರೆ ತುಂಬ ಇನ್ನೂ ಹಿಂದುಳಿದಿರುವಂಥ ತಾಲೂಕು ಅಂತೆಲ್ಲ ಹೇಳೋದನ್ನು ನೋಡ್ಬೋದು. ಇನ್ನೂ ಅಭಿವೃದ್ಧಿಯತ್ತ ಸಾಗ್ತಾ ಇರುವಂತಹ ಒಂದು ತಾಲೂಕಾಗಿರುವಂಥದ್ದು. ಅಂತಂದರೆ ಇಲ್ಲಿ ಶಿಕ್ಷಣ ಒಂದು ಪರಿಣಾಮಕಾರಿಯಾದಂಥ ಶಿಕ್ಷಣ ಬೇಕು.
ಹ್ಮ್.
ಶಿಕ್ಷಣ ಆದಾಗ ಯುವ ಸಂಪತ್ತು ಅಂದರೆ ನಮ್ಗೆ ಇವಾಗ ಯುವ ಜನತೆನೇ ನಮಗೆ ಸಂಪತ್ತು ಅಂತಲೇ ಹೇಳ್ಬೋದು ಅಲ್ವಾ. ಆ ಕಾರಣದಿಂದ ಮಕ್ಕಳನ್ನೆಲ್ಲ ಓದೋದ್ರಲ್ಲಿ ತುಂಬ ತೊಡಗಿಸ್ಕೋಬೇಕು.
ಹ್ಮ್.
ಬರೀ ಓದೋದು ಅಂತಲ್ಲ, ಅನೇಕ ಅವ್ರಿಗೆ ಯಾವ್ದು ಆಸಕ್ತಿ ಇದೆ ಆ ಕ್ಷೇತ್ರಗಳಲ್ಲಿ ತೊಡಗಿಸ್ಕೊಂಡು ಅವರ ಪ್ರತಿಭೆಯನ್ನು ಅನಾವರಣ ಮಾಡ್ಕೊಳ್ಳೋದಕ್ಕೆ ಅವಕಾಶನ ಕಲ್ಪಿಸ್ಕೊಡ್ಬೇಕು.
ಹ್ಮ್.
ಆ ಮೂಲಕ ಅವ್ರ ಮನೇಲಿರುವಂಥ ತಂದೆ ತಾಯಿಗಳು ಪೋಷಕರಿಗೆ ಹೇಳೋದು ಏನಂತಂದರೆ, ಮಕ್ಕಳನ್ನ ಚೆನ್ನಾಗಿ ಓದಿಸಿ, ಏನೋ ಯಾರೋ ಹೇಳ್ತಿದ್ದಾರೆ ಏನೋ ಮಾಡ್ತಿದ್ದಾರೆ ಅನ್ನೋದಕ್ಕೋಸ್ಕರ ಅವ್ರ ವಿದ್ಯಾಭ್ಯಾಸನ ಮೊಟಕುಗೊಳಿಸ್ಬಾರ್ದು.
ಹ್ಮ್.
ಅವರು ಓದೋದ್ರಲ್ಲಾಗಲಿ ಯಾವುದ್ರಲ್ಲಾಗಲಿ ಆಸಕ್ತಿ ಇರುವಂಥ ಕ್ಷೇತ್ರಗಳಲ್ಲಿ ಮುಂದುವರ್ಸ್ಕೊಂಡಂಥ ಸಂದರ್ಭದಲ್ಲಿ ಅವ್ರು ಚೆನ್ನಾಗಿ ಓದ್ತಾರೆ ಅಥವಾ ಅವ್ರ ಸಾಧನೆಯನ್ನು ತಲುಪೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.
ಹ್ಮ್. ಹ್ಮ್ ಹ್ಮ್. ಭಾಳ ಸಂತೋಷ kavya ಅವರೇ, ಇಷ್ಟೊತ್ತು ನಮ್ಮ ಯುವಚೆತನ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಾವೇನು ಪ್ರಸ್ತುತ MA ಪದವಿ ಶಿಕ್ಷಣದಲ್ಲಿ Kannada ವಿಷಯವನ್ನು ಐಚ್ಛಿಕ ವಿಷಯವಾಗಿ ತೆಗೆದುಕೊಂಡು ಉತ್ತಮ ಅಂಕಗಳನ್ನು ಗಳಿಸಿ ಒಂದು ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಮೈಸೂರು ವಿಶ್ವವಿದ್ಯಾನಿಲಯದಿಂದ ಒಟ್ಟು 11 ಚಿನ್ನದ ಪದಕಕ್ಕೆ ಭಾಜನರಾಗಿ 5 ನಗದು ಬಹುಮಾನವನ್ನು ಪಡ್ಕೊಂಡಿರೋದು ಕುರಿತು ತಮ್ಮ ಬಾಲ್ಯ ಹಾಗೂ ಶೈಕ್ಷಣಿಕ ಶಾಲಾ ಜೀವನದ ಅನುಭವ ಆಗಿರ್ಬೋದು, ತಮ್ಮ ಈ ಉನ್ನತ ಶಿಕ್ಷಣಕ್ಕೆ ಪ್ರೇರಣೆಯಾಗಿರ್ಬೋದು, ಈ ಉನ್ನತ ಶಿಕ್ಷಣಕ್ಕೆ ಕುಟುಂಬದವರು ಮತ್ತು ಉಪನ್ಯಾಸಕರ ಸಹಕಾರ ಆಗಿರ್ಬೋದು, ಈ ಓದಿನಲ್ಲಿ ತಮ್ಮ ಶ್ರದ್ಧೆ ಹಾಗೂ ಪರಿಶ್ರಮ ಆಗಿರ್ಬೋದು, ಒಟ್ಟಾರೆಯಾಗಿ ಪ್ರಸ್ತುತ ದಿನಗಳಲ್ಲಿ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಒತ್ತು ನೀಡೋದ್ರಿಂದ, ಹೆಣ್ಣು ಒಂದು ಶಿಕ್ಷಣವನ್ನು ಪಡೆದ್ರಿಂದ ಸಮುದಾಯ ಆಗಿರ್ಬೋದು, ಕುಟುಂಬ ಆಗಿರ್ಬೋದು, ಯಾವ ರೀತಿಯಾದ ಒಂದು ಅಭಿವೃದ್ಧಿಯನ್ನು ಕಾಣುತ್ತೆ ಅನ್ನೋ ನಿಟ್ಟಿನಲ್ಲಾಗಿರ್ಬೋದು, ಒಂದು ಯುವ ಪೀಳಿಗೆ ಒಂದು ತಮ್ಮ ಇಚ್ಛಾಶಕ್ತಿಯ ಕ್ಷೇತ್ರದಲ್ಲಿ ಒಂದು ಸಾಧನೆಯನ್ನು ಮಾಡಲಿಕ್ಕೆ ಅವರ ಪರಿಶ್ರಮ ಹಾಗೂ ಶ್ರದ್ಧೆಯ ಕುರಿತು ಹಲವಾರು ವಿಚಾರಗಳನ್ನು ಸ್ಫೂರ್ತಿದಾಯಕ ಮಾಹಿತಿಯೊಂದಿಗೆ ನಮಗೆ ಹಾಗೂ ನಮ್ಮ ಕೇಳುಗರೊಂದಿಗೆ ತಮ್ಮ ಅನುಭವವನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ, ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗಿಯಾಗಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
ಧನ್ಯವಾದಗಳು ಸರ್.
ತಮ್ಮ ಮುಂದಿನ ಭವಿಷ್ಯದ ಎಲ್ಲ ಗುರಿಗಳಿಗೆ ಶುಭವಾಗಲಿ. ಈ ಶಿಕ್ಷಣ ಕ್ಷೇತ್ರದಲ್ಲಿ ತಮಗೆ ಇನ್ನಷ್ಟು ಹೆಚ್ಚಿನ ಯಶಸ್ಸು ಸಿಗಲಿ ಅಂತ ಆಶಿಸ್ತಾ ಇಲ್ಲಿಗೆ ಇವತ್ತಿನ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.
ನನ್ನನ್ನು ಈ ಕಾರ್ಯಕ್ರಮಕ್ಕೆ ಕರೆಸಿದಂಥ ನಿಮಗೆ ಮೊದಲನೇದಾಗಿ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು Janadhwani ಕೇಳುಗರೆಲ್ಲರಿಗೂ ಸಹ ಧನ್ಯವಾದಗಳು ಸರ್.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ಯುವಚೆತನ ಕಾರ್ಯಕ್ರಮದಲ್ಲಿ ಓದಿನ ಮೇಲಿನ ಶ್ರದ್ಧೆಯಿಂದ ಪದವಿ ಹಾಗೂ ಸ್ನಾತಕೋತ್ತರ ಪದವಿ ಶಿಕ್ಷಣವನ್ನು ಪಡೆದು Kannada ವಿಷಯದಲ್ಲಿ ಎಂ.ಎ. ಶಿಕ್ಷಣವನ್ನು ಪಡೆದು ಉತ್ತಮ ಅಂಕ ಗಳಿಸಿದ್ದಕ್ಕೆ ಮೈಸೂರು ವಿಶ್ವವಿದ್ಯಾನಿಲಯದಿಂದ 11 ಚಿನ್ನದ ಪದಕ ಹಾಗೂ 5 ನಗದು ಬಹುಮಾನಕ್ಕೆ ಭಾಜನರಾಗಿರುವಂತಹ ತಾಲೂಕಿನ ಯುವ ಪ್ರತಿಭೆಯಾದ H D Kote ತಾಲೂಕಿನ ಕುಣಿಗಲು ಗ್ರಾಮದ ಕುಮಾರಿ kavya ಸೀರ್ ಅವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು ಕೇಳ್ತಾ ಇದ್ರಿ. ಇದಾಗಿತ್ತು ಇವತ್ತಿನ ನಮ್ಮ ಯುವಚೆತನ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಯುವಚೆತನ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಯುವ ಪ್ರತಿಭೆಯ ಅನುಭವದೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಮಸ್ಕಾರ.